ನಮಸ್ತೆ ಗೆಳೆಯರೇ, welcome to Believer Trader. ಇವತ್ತು ನೀವು important point sir, time frame analysis ನ ಯಾವ ರೀತಿ ಯೂಸ್ ಮಾಡ್ತೀರಿ ಫಾರ್ ಟ್ರೇಡಿಂಗ್ ಅಂಡ್ ಇನ್ವೆಸ್ಟಿಂಗ್ ಬಗ್ಗೆ ಕಂಪ್ಲೀಟ್ಲಿ ಅರ್ಥ ಮಾಡ್ಕೊಳ್ತೀರಿ. ಮೋಸ್ಟ್ ಆಫ್ ಜನರಿಗೆ ಕನ್ಫ್ಯೂಷನ್ ಇದೆ ಸರ್, ನಾನು investment ಮಾಡಬೇಕು, ಟ್ರೇಡಿಂಗ್ ಮಾಡಬೇಕು, 5 ನಿಮಿಷದ ಕ್ಯಾಂಡಲ್ ನೋಡ್ಲಾ, 15 ನಿಮಿಷದ ಕ್ಯಾಂಡಲ್ ನೋಡ್ಲಾ, 1 ಅವರ್ ಕ್ಯಾಂಡಲ್ ನೋಡ್ಲಾ, ಅಥವಾ ಡೇ ಕ್ಯಾಂಡಲ್ ನೋಡ್ಲಾ, ಯಾವ ರೀತಿ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಯಾವ ಆಧಾರದ ಮೇಲೆ ನೋಡಿ ಇನ್ವೆಸ್ಟ್ ಮಾಡಬೇಕು, ಟ್ರೇಡ್ ಮಾಡಬೇಕು ಅನ್ನೋ ಕನ್ಫ್ಯೂಷನ್ ಇದೆ. ಸೊ ಇವತ್ತು ನೀವೆಲ್ಲ ಡೌಟ್ಸ್ ನ ಕ್ಲಾರಿಫೈ ಮಾಡ್ಕೊಳ್ಳಿಕ್ಕೆ ಇದೊಂದು ಏನ್ ಮಾಡಿದ್ವಿ, ವಿಡಿಯೋ ಕ್ರಿಯೇಟ್ ಮಾಡ್ತಿದೀವಿ. ಸೊ ಎಂಡ್ ವರ್ಗೂ ಕಂಪ್ಲೀಟ್ಲಿ ನೋಡ್ಕೊಳ್ರಿ. ಎಲ್ಲಾದ್ರೂ ಮಿಸ್ ಆದ್ರೆ ಆಬ್ವಿಯಸ್ಲಿ ನಿಮ್ ಕೂಡ ಮೈಂಡ್ ಅಲ್ಲಿ ಮಿಸ್ಟೇಕ್ ಆಗ್ತದೆ. So wrong positions, wrong things ಅನ್ನ ನೀವು ಮೈಂಡ್ ಅಲ್ಲಿ ಇಟ್ಕೋತೀರಿ. ಸೊ let's see. Okay, ನೀವೇನು ಇಂಟ್ರಾಡೇ ಟ್ರೇಡಿಂಗ್ ಮಾಡ್ತೀರಾ ಅಥವಾ ಸ್ವಿಂಗ್ ಟ್ರೇಡಿಂಗ್ ಮಾಡ್ತಿದ್ದೀರಾ ಅಥವಾ ಪೊಸಿಷನ್ಸ್ ಟ್ರೇಡಿಂಗ್ ಮಾಡ್ತೀರಾ? ಓಕೆ, ಇವಕ್ಕೆ ಅರ್ಥ ಏನು ಸರ್? ಇಂಟ್ರಾಡೇ ಟ್ರೇಡಿಂಗ್ ಅಂದ್ರೆ ಇವತ್ತೇ ತಗೊಳ್ತೀರಿ ಪೊಸಿಷನ್ಸ್, ಇವತ್ತೇ ಕ್ಲೋಸ್ ಮಾಡ್ಬಿಡ್ತೀರಿ, ಅದಕ್ಕೆ ನಾವು ಇಂಟ್ರಾಡೇ ಟ್ರೇಡಿಂಗ್ ಅಂತೀವಿ. ಓಕೆ, ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಏನು ಸರ್? ಕೆಲವೊಂದು ದಿನ, ಓಕೆ, ಕೆಲವೊಂದು ವಾರಗಳವರೆಗೂ ನಾವು ಅದನ್ನ ಶೇರ್ಗಳನ್ನ ಖರೀದಿ ಮಾಡ್ತಾರೆ. ಕೆಲವೊಬ್ರು ಫ್ಯೂಚರ್ ನಲ್ಲಿ ಬೈ ಮಾಡ್ತಾರೆ. ಓಕೆ, ಕೆಲವೊಂದು ಸರ್ ಏನ್ ಮಾಡ್ತಾರೆ, ಪೊಸಿಷನಲ್ ಟ್ರೇಡಿಂಗ್ ಮಾಡ್ತಾರೆ, ಹಲವು ವರ್ಷಗಳವರೆಗೂ ಇಟ್ಕೊಂಡು ಕೂತ್ಕೋತಾರೆ. ಸೊ ಎಕ್ಸಾಂಪಲ್ SJV ಅಂತ ಸ್ಟಾಕ್ ಇತ್ತು, ಅರೌಂಡ್ 78-30 ರೂಪಾಯಿ ಸಿಗ್ತಾ ಇದ್ದ. ಇವಾಗ ಎಷ್ಟಾಗಿದೆ ನೀವು ನೋಡ್ಕೋಬಹುದು, 135, 150 ದಾಟ್ತಾ ಇದೆ. ಸೊ ಈ ರೀತಿ ವರ್ಷಗಟ್ಟಲೆ ಇಟ್ಕೊಂಡು ಕೂತ್ರೆ ಈ ರೀತಿ ರಿಟರ್ನ್ಸ್ ಕಾಣಬಹುದು. ಓಕೆ, ಇನ್ನೊಂದು ಕ್ಯಾಟಗರಿ ಇದೆ ಸರ್, ಸ್ಕ್ಯಾಲ್ಪರ್ಸು. ಸೊ ಅವ್ರು ಏನ್ ಮಾಡ್ತಾರೆ ಸರ್, ಸಡನ್ಲಿ ಓಕೆ ಒಂದು 5 ಸೆಕೆಂಡ್ಗೂ ಟ್ರೇಡ್ ಮಾಡ್ಬೋದು, 10 ಸೆಕೆಂಡ್ಗೆ ಮಾಡ್ಬೋದು, 1 ನಿಮಿಷ ಮಾಡ್ಬೋದು, 2 ನಿಮಿಷ ಮಾಡ್ಬೋದು, 10-10 ನಿಮಿಷವರೆಗೂ ಹೋಲ್ಡ್ ಮಾಡಬಹುದು. ಸೊ ಅವ್ರ ಎಂಟ್ರಿ ಏನ್ sir, quick entry, quick exits, they're very very fast ಮತ್ತೆ ವೆರಿ ವೆರಿ ಆಕ್ಟಿವ್ ಇರಬೇಕಾಗತ್ತೆ ಸ್ಕ್ರೀನ್ ಮುಂದೆ. So scalping is going to be a very fastest way of working. Okay, and scalping ಮತ್ತು ಇಂಟ್ರಾಡೇ ಒಂದೇ ದಿನ ಓಪನ್ ಆಗ್ತದೆ, ಅವತ್ತೇ ಕ್ಲೋಸ್ ಆಗ್ತದೆ. ಕೆಲವೊಬ್ರು ಏನ್ ಮಾಡ್ತಾರೆ, ಮುಂಜಾನೆ 9 ಗಂಟೆ 20 ನಿಮಿಷಕ್ಕೆ ಒಂದು ಪೊಸಿಷನ್ ತಗೋತಾರೆ, ಅರೌಂಡ್ 3 ಗಂಟೆ 3:30ವರೆಗೂ ಎಕ್ಸಿಟ್ ಮಾಡಿ ಹೋಗಿರ್ತಾರೆ. ಸೊ ಆಲ್ಮೋಸ್ಟ್ ಅವ್ರು ಒಂದು 6 to 5 to 4 to 5 hours ಅದು ಕುತ್ಕೊಂಡಿರ್ತಾರೆ. ಬಟ್ ಸ್ಕ್ಯಾಲ್ಪಿಂಗ್ ಸರ್ ಒಂದು ನಿಮಿಷಗಳಲ್ಲಿ ಆಗುತ್ತೆ. ಸೊ ಇವಾಗ ಎಂಟ್ರಿ ಕ್ಲೋಸ್ ತಗೊಂಡಿದ್ದಾರೆ, ಈ ಕ್ಯಾಂಡಲ್ ಕ್ಲೋಸ್ ಆಯ್ತಾ, ಇನ್ನೊಂದು ನೆಕ್ಸ್ಟ್ ಕ್ಯಾಂಡಲ್ ಮೇಲ್ಗಡೆ ಹೋಯ್ತಾ, ನಾನು ಎಕ್ಸಿಟ್ ಹೊಡಿತೀನಿ. ಈ ರೀತಿ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ಗಳಲ್ಲಿ ಸ್ಕ್ಯಾಲ್ಪಿಂಗ್ ಮಾಡ್ತಾರೆ ಜನ. ಸೊ ನಿಮಿಷಗಳವರೆಗೂ ಆಗುತ್ತೆ, ಸೆಕೆಂಡ್ ಒಳಗಡೆ ಎಕ್ಸಿಟ್ ಎಂಟ್ರಿ ಆಗ್ತದೆ. ಸೊ ಈ ರೀತಿ ಸ್ಕ್ಯಾಲ್ಪಿಂಗ್ ಕೂಡ ಜನ ಮಾಡ್ತಾರೆ. Okay, first of first see this one. ಇದು ಡಯಾಗ್ರಾಮೆಟಿಕಲ್ ರಿಪ್ರೆಸೆಂಟೇಷನ್ ಇದೆ. ಸ್ಕ್ಯಾಲ್ಪಿಂಗ್ ಎಂಬಂದ್ರೆ ಏನು? ಸೊ ಕೆಲವೊಂದು ಮಿನಿಟ್ಸ್ ಒಳಗೂ ನೀವು ಟ್ರೇಡ್ ಮಾಡ್ತೀರಿ. ಇಂಟ್ರಾಡೇ ಕೆಲವೊಂದು ತಾಸುಗಟ್ಟಲೆ ಇಟ್ಕೋತೀರಿ, ಲೈಕ್ 9 ಗಂಟೆಯಿಂದ ತಗೊಂಡು 12 ಗಂಟೆವರೆಗೂ ಚೆನ್ನಾಗಿರೋ ಪ್ರಾಫಿಟ್ ಬಂತು, ಎಕ್ಸಿಟ್ ಹೊಡಿತೀರಿ. ಇಲ್ಲ 3 ಗಂಟೆವರೆಗೂ ಆದ್ರೆ ಹೋಲ್ಡ್ ಮಾಡ್ತೀರಿ. ಸೊ ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಏನು? ಸೊ ಕೆಲವೊಂದು ವಾರಗಳವರೆಗೆ ಇಟ್ಕೋಬಹುದು, ಕೆಲವೊಂದು 4ರಿಂದ 5 ದಿವಸ ಇಟ್ಕೋಬಹುದು. ಈ ವಾರ ತಗೊಂಡೆ ನೆಕ್ಸ್ಟ್ ವಾರದವರೆಗೂ ಮಾರ್ಕೆಟ್ ಮೇಲ್ಗಡೆ ಹೋಗ್ತದೆ ಅನ್ನೋ ಒಂದು ಪಾಸಿಬಿಲಿಟಿ ಇರುತ್ತೆ, ಅದ್ರವರೆಗೂ ಹೋಲ್ಡ್ ಮಾಡ್ತೀರಿ. ಅಂಡ್ ಪೊಸಿಷನಲ್ ಟ್ರೇಡಿಂಗ್ ಅಂದ್ರೆ ಏನು? ಸಿ ಕೆಲವೊಂದು ವಾರಗಳಿಂದ, ಕೆಲವೊಂದು ತಿಂಗಳಿಂದ, ಕೆಲವೊಂದು ವರ್ಷಗಳವರೆಗೂ ನೀವು ಹೋಲ್ಡ್ ಮಾಡಬಹುದು. That is called be positional trading.
ಓಕೆ, ಯಾರು ಕೊರೋನಾ ಟೈಮ್ನಲ್ಲಿ 70 ರೂಪಾಯಿ ಟಾಟಾ ಮೋಟಾರ್ಸ್ ಹಾಕಿದ್ರಲ್ಲ, ಈಗ ಏನಾಗಿದೆ ನೋಡ್ಕೊಳ್ಳಿ, 1000 ರುಪೀಸ್ ಹತ್ರ ಹತ್ರ ಇದೆ. ಸೊ ಈ ರೀತಿ ಹೋಲ್ಡ್ ಮಾಡಿ ಕೂತ್ಕೊಂಡ್ರೆ this is called be positional trading. ಕೆಲವೊಬ್ಬ ಜನ ಏನ್ ಮಾಡ್ತಾರೆ sir, market higher low higher low ಮಾಡ್ತಾ ಹೋಗ್ತಿರ್ತದೆ, ಇದೇ ರೀತಿ ಸ್ಟ್ರಕ್ಚರ್ ಮಾಡ್ತದೆ. ಈ ಪ್ರತಿಯೊಂದು ಸ್ವಿಂಗ್ ಲೋಗೆ ಬೈ ಮಾಡ್ತಾ ಇರ್ತಾರೆ. ಓಕೆ, ಮೇಲ್ಗಡೆ ಹೋದ್ರೆ ಬುಕ್ ಮಾಡ್ತಾ ಇರ್ತಾರೆ. ಸೊ ಇದಕ್ಕೆ ಏನಂತೀವಿ, ಸ್ವಿಂಗ್ ಟ್ರೇಡಿಂಗ್ ಅಂತೀವಿ. ಅದು ಕೆಲವೊಂದು ವರ್ಷಗಳು ಆಗ್ಬೋದು, ಕೆಲವೊಂದು ವಾರಗಳಾಗ್ಬೋದು. ವರ್ಷಗಳಾದ್ರೆ ಆಬ್ವಿಯಸ್ಲಿ ಪೊಸಿಷನ್ ಆಗುತ್ತೆ. And swing trading they can also do for monthly also, 2 ತಿಂಗಳಿಗೆ 3 ತಿಂಗಳಿಗೆ ಹೋಲ್ಡ್ ಮಾಡಬಹುದು. ಎಕ್ಸಾಂಪಲ್, ಸ್ವಿಂಗ್ ಟ್ರೇಡಿಂಗ್ ಒಬ್ಬರು ಏನ್ ಮಾಡ್ತಾರೆ, ಡಿಪೆಂಡ್ಸ್ ಆನ್ the ಮಳೆ. ಮಳೆ ಬರ್ತದಪ್ಪ, ಮಳೆ ಬರ್ತಂದ್ರೆ ಟ್ರಾಕ್ಟರ್ ಜನ ಜಾಸ್ತಿ ಬೇಕು, ಸೊ ಎಸ್ಕಾಟ್ಸ್ ಅಂತ ಕಂಪನಿಯಲ್ಲಿ ಹಾಕ್ತಾರೆ. ಓಕೆ, ಸೊ ಸೆಕೆ ಬಹಳ ಇದೆ ಸರ್, ಬಿಸಿಲು ಜಾಸ್ತಿ ಇದೆ, AC stocks ಅಲ್ಲಿ ಇನ್ವೆಸ್ಟ್ ಮಾಡಬೇಕು. ಅವ್ರು ಏನ್ ಮಾಡ್ತಾರೆ, ಅವ್ರು 2 ತಿಂಗಳು ಇಂಥ ಉಲ್ಟಾ ಸ್ಟಾಕ್ ನಲ್ಲಿ ಅಥವಾ ಹ್ಯಾವೆಲ್ಸ್ ಅಂತ ಸ್ಟಾಕ್ ನಲ್ಲಿ ಹಾಕಿ ಇಟ್ಕೊಳ್ತಾರೆ. ಓವರ್ the time ಅವು ಒಂದ್ 2 ತಿಂಗಳು 3 ತಿಂಗಳು ಮಲಗಡೆ ಹೋಗ್ತದೆ, ಆಮೇಲೆ ಮತ್ತೆ ಸೈಡ್ ಕೂತ್ಕೊಳ್ತದೆ. ಸೊ ಇದೇನ್ ಮಾಡ್ತಾರೆ, ಸೀಸನಲ್ investment ಮಾಡ್ತಿದ್ದಾರೆ ಸ್ವಿಂಗ್ ಒಳಗಡೆ. ಸೊ ಈಗ ಎಕ್ಸಾಂಪಲ್, ಚಳಿಗಾಲ ಬರುತ್ತಪ್ಪ, ಆಬ್ವಿಯಸ್ಲಿ ಫಾರ್ಮಾಸ್ಯೂಟಿಕಲ್ ಇಂಡಸ್ಟ್ರಿಗಳು ಸ್ವಲ್ಪ ಬೂಮ್ ಆಗುತ್ತೆ. ರೀಸನ್ ಏನಿದೆ, ಆಬ್ವಿಯಸ್ಲಿ ಬಹಳ ಜನ ಏನ್ ಮಾಡ್ತಾರೆ, ಆಜಾರಿ ಬೀಳ್ತಾರೆ ಅಥವಾ ಹೆಲ್ತ್ ಒಳಗೆ ಅಪ್ಸೆಟ್ ಆಗುತ್ತೆ, ರೈಟ್? ಸೊ ಈ ರೀತಿ ಸೀಸನ್ ಅಲ್ಲಿ 2-2 ತಿಂಗಳು 3-3 ತಿಂಗಳು ಹೋಲ್ಡ್ ಮಾಡಿ ಕುತ್ಕೊಳ್ತಾರೆ. ಆವಾಗ ಸ್ವಿಂಗ್ ಅಂತ ಅನ್ಬೋದು ಅದನ್ನ. ಎಸ್ ಸರ್, ಕೆಲವೊಂದು ಸ್ಟಾಕ್ ನ ನನ್ಗೆ ಗೊತ್ತಿದೆ, ಅದು 2 ತಿಂಗಳವರೆಗೂ ಮಾರ್ಕೆಟ್ ಮೇಲೆ ಕೊಡುವ ಸಾಧ್ಯತೆ ಇದೆ, because of result ಚೆನ್ನಾಗಿ ಬರ್ತಾ ಇದೆ ಅಂತ ಥಿಂಕ್ ಮಾಡಿದ್ರೆ ಸ್ವಿಂಗ್ ಮಾಡ್ಬೋದು. ಇಂಟ್ರಾಡೇ ಅಂದ್ರೆ ಅವತ್ತೇ ತಗೊಳ್ಳೋದು, ಅವತ್ತೇ ಎಕ್ಸಿಟ್ ಹೊಡೆಯೋದು, ಇವೆರಡು ಅದೇ ದಿನ. ಇವು ಕೆಲವೊಂದು ದಿವಸಗಳು ತಿಂಗಳುಗಳು ಹೋಗ್ತದ, ಇದು ವರ್ಷಗಟ್ಟಲೆ ಕೂಡ ಆಗಬಹುದು. ಸೊ ಈ ರೀತಿ ನೀವೇನ್ ಮಾಡ್ತೀರಿ, ಟೈಮ್ ಆಫ್ ಟ್ರೇಡ್ ಮತ್ತು ಟೈಮ್ ಆಫ್ ಟ್ರೇಡ್ ನ ತಿಳ್ಕೊತೀರಿ. ಯೂಶುವಲಿ ಸ್ಕ್ಯಾಲ್ಪಿಂಗ್ ಅಂದ್ರೆ ಏನು, ಫಸ್ಟ್ ಆಫ್ ಆಲ್ ಫಸ್ಟ್ ಓಕೆ, ಸ್ವಲ್ಪ ಪ್ರಾಕ್ಟಿಕಲ್ನು ಹೇಳ್ತಾ ಹೋಗ್ತೀನಿ, ಸಿ ಮೀನ್ ಟೈಮ್. ಓಕೆ, ಸೊ ನೋಡ್ಕೊಳ್ಳಿ ಸರ್, ಸ್ಕ್ಯಾಲ್ಪಿಂಗ್ ಯೂಶಲಿ 1 ನಿಮಿಷದ 5 ನಿಮಿಷ ಒಳಗೆ ಮಾಡ್ತೀರಿ, 3 ನಿಮಿಷ ಮಾಡ್ತಾರೆ ಒಬ್ಬೊಬ್ರು. ಕೆಲವೊಂದು ಸ್ಕ್ಯಾಲ್ಪರ್ಗಳು 15 15 ನಿಮಿಷಗಳನ್ನು ಹೋಲ್ಡ್ ಮಾಡ್ತಾರೆ, 30 ನಿಮಿಷಕ್ಕೂ ಹೋಲ್ಡ್ ಮಾಡ್ತಾರೆ, ರೈಟ್? ಸೊ ಇದು ಸ್ಕ್ಯಾಲ್ಪಿಂಗ್ ಒಳಗೆ ಏನಾಗುತ್ತೆ, ನಿಮ್ಮ ಮೆಂಟಾಲಿಟಿನೂ ಬಹಳ ಫಾಸ್ಟ್ ಆಗಿರ್ಬೇಕಾಗುತ್ತೆ. ಅಂಡ್ ಇಂಟ್ರಾಡೇ ಟ್ರೇಡ್ ತಗೊಳ್ಳುವಾಗ ಬಹಳ ಚೆನ್ನಾಗಿ ಮಾಡ್ತಾರೆ ಸರ್. ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ 5 ನಿಮಿಷದ ನೋಡ್ತಾರ, 1 ನಿಮಿಷದ ನೋಡ್ತಾರ? Let's come back to the chart again here. Okay, ಚಾರ್ಟಿಗೆ ಬಂದ್ಬಿಟ್ಟಿದೀವಿ. ಚಾರ್ಟಿಗೆ ಬಂದ್ಬಿಟ್ರೆ ನೋಡ್ಕೊಳ್ಳಿ ಸರ್, ಈಗ ನಾ ಹಾಕೊಂಡಿದ್ದು 5 ನಿಮಿಷದ ಚಾರ್ಟ್ ಇದೆ. ಸೊ ಮೋಸ್ಟ್ ಪ್ರಾಬಬ್ಲಿ ನಾವು ರೆಕಮೆಂಡೇಶನ್ ಮಾಡೋದೇನಪ್ಪಾ ಅಂದ್ರೆ 5 ನಿಮಿಷದ ಕ್ಯಾಂಡಲ್ ಸ್ಟಿಕ್ಸ್ ನೋಡ್ಕೊಡ್ರಿ. ಕೆಲವೊಬ್ರು ಏನ್ ಮಾಡ್ತಾರೆ, 1 ನಿಮಿಷದ ಕ್ಯಾಂಡಲ್ ಕೂಡ ನೋಡ್ತಾರೆ. ಓಕೆ, ಸಿ here, 1 ನಿಮಿಷದ ಕ್ಯಾಂಡಲ್ ಪ್ರಕಾರ ನೀವೇನ್ ನೋಡ್ಬೋದು ಸರ್, ಈಗ ನಾನು ಟ್ರೆಂಡ್ ಲೈನ್ ಡ್ರಾ ಮಾಡ್ಬೋದು. Let us see here, 1 2 3 trend line. Okay, 1 ನಿಮಿಷದ ಆಧಾರದ ಮೇಲೆ ನೀವೇನ್ ಮಾಡ್ತೀರಪ್ಪ, ಇಲ್ಲಿ ಬ್ರೇಕ್ಔಟ್ ಆಗಿದೆ, ನಾನು ಇಲ್ಲಿ ಬೈ ಮಾಡ್ತೀನಿ. ಓಕೆ, ಹೌದಾ, ಬ್ರೇಕ್ಔಟ್ ಆಗಿದೆ, ಇಲ್ಲಿ ಬೈ ಮಾಡ್ಬೇಕು. ಓಕೆ, ಎಷ್ಟು ದೂರ ಆಗುತ್ತೆ ಸರ್, ಇಲ್ಲಿಂದ ಸೆಲ್ಲರ್ಸ್ ಬಂದಿದ್ರು, ನಾನು ಇಲ್ಲಿವರೆಗೂ ಟಾರ್ಗೆಟ್ ಮಾಡ್ತೀನಿ. ಸೊ 49,981 ದಿಂದ 50,020, ಕ್ವಿಕ್ ಎಂಟ್ರಿ ಕ್ವಿಕ್ ಎಕ್ಸಿಟ್. 2 ಗಂಟೆ 30 ನಿಮಿಷಕ್ಕೆ ಎಂಟ್ರಿ ಹೊಡಿತೀರಿ, 2 ಗಂಟೆ 35 ಅಥವಾ 32 33 ನಿಮಿಷಕ್ಕೆ ಎಕ್ಸಿಟ್ ಆಗ್ತೀರಿ. 3ರಿಂದ 4 ನಿಮಿಷ ಒಳಗಡೆ ಈ ಕೆಲಸ ಮುಗಿದೋಯ್ತು ನಿಮ್ದು. ಸೊ ಈ ರೀತಿ 1 ನಿಮಿಷದೊಳಗೆ ಎಂಟ್ರಿ ಆಗ್ಬೋದು, 1 ನಿಮಿಷ ಟ್ರೇಡ್ ಮಾಡ್ಬೋದು. ಸರ್, 1 ನಿಮಿಷದಲ್ಲಿ ಎಂಟ್ರಿ ಆದ್ರೆ ನೀವು 1 ನಿಮಿಷದ ಆಧಾರದ ಮೇಲೆ ಸ್ಟಾಪ್ ಲಾಸ್ ಇಟ್ಕೊಳ್ಳಿ. ಸಿ this one, 1 ನಿಮಿಷದೊಳಗಡೆ ಸ್ವಿಂಗ್ ಎಲ್ಲಾಗಿದೆ, ಇಲ್ಲಿ ಇಟ್ಕೋತೀರಿ ಸ್ಟಾಪ್ ಲಾಸ್.
ಓಕೆ, ಒಂದ್ ನಿಮಿಷದ ಆಧಾರದ ಮೇಲೆ ಇದು ನಿಮ್ ಟಾರ್ಗೆಟ್, ಇಲ್ಲಿಂದ ಸೆಲ್ಲಿಂಗ್ ಬಂದಿದೆ. ಸೊ ಈಗ ಒಂದ್ ನಿಮಿಷದ ಆಧಾರದ ಮೇಲೆ ನೋಡಿದ್ರೆ ಒಂದ್ ನಿಮಿಷದ ಟಾರ್ಗೆಟ್, ಒಂದ್ ನಿಮಿಷದ ಪ್ರಾಫಿಟ್ ಟ್ರೈ ಮಾಡಬೇಕು. ಓಕೆ, ಸೊ ಇಲ್ಲಿ 5 ನಿಮಿಷದ ಲೆಕ್ಕ ಬರುವುದಿಲ್ಲ. See this one, in case ನಾನು 5 ನಿಮಿಷದಲ್ಲಿ ನೋಡಿದ್ರೆ ನನಗೇನು ಗೊತ್ತಾಗುತ್ತೆ ಸರ್, ಇಲ್ಲಿ ಬ್ರೇಕ್ಔಟ್ ಕಂಡಿದೆ, ನಾನು ಟ್ರೇಡ್ ತಗೋಬೇಕಾದ್ರೆ ಲೇಟ್ ಆಗ್ತೀನಿ. Yes or no? So ಅದರ ಆಧಾರದ ಮೇಲೆ ಇನ್ ಕೇಸ್ ನಾನು ಇಲ್ಲಿ ಟ್ರೇಡ್ ತಗೊಂಡಿದ್ದೇನಪ್ಪ ಅಂದ್ರೆ, ಸೊ ನನ್ನ ಟಾರ್ಗೆಟ್ ಆಲ್ಮೋಸ್ಟ್ ಇಲ್ಲಿ ಬರುತ್ತೆ, because sellers ಇಲ್ಲಿದ್ದಾರೆ. ಸೊ ಎಷ್ಟೊತ್ತು ಕೂತ್ಕೊಳ್ತೀರಿ ಇಲ್ಲಿ ಟ್ರೇಡ್ ತಗೊಂಡ್ಮೇಲೆ? ಅರೌಂಡ್ ನೀವು ಟೈಮ್ ನೋಡ್ಕೊಳ್ರಿ, ಅರೌಂಡ್ ಎಷ್ಟು ಗಂಟೆ ಸರ್ ಇದು? 2 ಗಂಟೆ 30 ನಿಮಿಷದಿಂದ ಹಿಡಿದು 2 ಗಂಟೆ 30 ನಿಮಿಷದ 3 ಗಂಟೆವರೆಗೂ ಕಾಯ್ತಿದ್ರಿ. ಸೊ ಆಲ್ಮೋಸ್ಟ್ 30 ಮಿನಿಟ್ಸ್ ಆದ್ರೂ ಕಾಯ್ತಿದ್ದೀರಲ್ಲ, 30 ಮಿನಿಟ್ಸ್. ಸೊ ಯಾವ ಆಧಾರದ ಮೇಲೆ? ಒಂದ್ ನಿಮಿಷದ ಆಧಾರದ ಮೇಲೆ ಆದ್ರೆ ಇಲ್ಲಿ ಎಂಟ್ರಿ ತಗೊಂಡಿರ್ತೀರಿ, ಬಾಟಮ್ ಅಲ್ಲಿ ಇಲ್ಲೇ ಎಕ್ಸಿಟ್ ಮಾಡಿದ್ದೀರಿ. ಸೊ 5 ನಿಮಿಷದಲ್ಲಿ ಆಧಾರದ ಮೇಲೆ ನೋಡಿದ್ರೆ ಸರ್ ನಾನು ಇಲ್ಲಿ ಎಂಟ್ರಿ ತಗೊಂಡು ಇಲ್ಲಿ ಅರ್ಧ ಗಂಟೆವರೆಗೂ ಕುತ್ಕೊಂಡಿದ್ದೀನಿ. Sir, depends on the time what you enter and depends on your stop loss also makes the matter. So ಇದು 5 ನಿಮಿಷದ ಪ್ರಕಾರ ಸ್ಟಾಪ್ ಲಾಸ್ ಈ ಸ್ವಿಂಗ್ ಟರ್ನ್ ಎಲ್ಲಾಗಿದೆ, ಇಲ್ಲಿದೆ, ಇಲ್ಲಿ ಇಟ್ಕೊಳ್ತೀರಿ. ಓಕೆ, ಟೈಮ್ ಫ್ರೇಮ್ ಪ್ರಕಾರ ಮಾರ್ಕೆಟ್ ನಲ್ಲಿ ಚೇಂಜ್ ಆಗ್ತಾ ಹೋಗ್ತದೆ. ಕೆಲವೊಬ್ರು ಇದನ್ನ ಸ್ಕ್ಯಾಲ್ಪ್ ಅಂತೀವಿ. Okay, very good. So ಕೆಲವೊಬ್ರು ಏನ್ ಮಾಡ್ತಾರೆ, ಒಂದು ತಾಸು ಗಟ್ಟಲೆ ಇಟ್ಕೊಂಡು ಕೂತ್ಕೋತಾರೆ, 30 ನಿಮಿಷದ ಕ್ಯಾಂಡಲ್ ಹಾಕೋತಾರೆ. ಸೊ 30 ನಿಮಿಷದ ಕ್ಯಾಂಡಲ್ ಪ್ರಕಾರ ನೀವು ನೋಡ್ಕೊಳ್ಳಿ ಎಂಟ್ರಿ ಎಷ್ಟು ನೀಟಾಗಿ ಸಿಗ್ತದ ಏನು ಅಂತ ಹೇಳಿ. ಸೊ ಇನ್ ಕೇಸ್ ಏನಾದ್ರು ನೀವು ಎಂಟ್ರೀಸ್ ಇಲ್ಲಿ ತಗೋತಿದಾರೆ ಅಂತ ತಿಳ್ಕೊಳ್ಳಿ ಸರ್, ಇಲ್ಲಿ ಬ್ರೇಕ್ಔಟ್ ಸಿಕ್ಕಿದ್ಯಾ? ಇಲ್ಲ. 30 ನಿಮಿಷದ ಆಧಾರದ ಮೇಲೆ ನೋಡಿದ್ರೆ ಇನ್ ಕೇಸ್ ಇಲ್ಲಿ ಎಂಟ್ರಿ ಸಿಕ್ಕರೆ ನೀವೇನ್ ಮಾಡ್ತೀರಿ, ಸ್ಟಾಪ್ ಲಾಸ್ ಟರ್ನಿಂಗ್ ಪಾಯಿಂಟ್ ಇಲ್ಲಿ ಇಟ್ಕೊಳ್ಳಿಕ್ ಟ್ರೈ ಮಾಡ್ತೀರಿ. ಇದೇ ಆಧಾರದ ಮೇಲೆ ನೋಡ್ಕೊಳ್ಳಿ ಸರ್, ಎಷ್ಟು ದೂರ ಆಗುತ್ತೆ, 49,700 ಮೇಲೆಗಡೆ ಆದ್ರೆ 50,000 ಅಥವಾ 50,100 ಬರುತ್ತೆ. 400 ಪಾಯಿಂಟ್ ಸ್ಟಾಪ್ ಲಾಸ್ ಆಗುತ್ತೆ. ಸೊ 30 ಮಿನಿಟ್ಸ್ ಪ್ರಕಾರ ನೀವು ಸ್ಟಾಪ್ ಲಾಸ್ 400 ಪಾಯಿಂಟ್ ಇಟ್ಕೊಂಡ್ರೆ ಮೇಲೆಗಡೆ 400 ಪಾಯಿಂಟ್ ಟಾರ್ಗೆಟ್ ಮಾಡ್ಬೇಕಂದ್ರೆ, ರೈಟ್? ಸೊ ಈಗ ತಾಸದ ಒಳಗಡೆ 30 ಮಿನಿಟ್ಸ್ ಪ್ರಕಾರ ನಾನು ಸ್ಟಾಪ್ ಲಾಸ್ ಟಾರ್ಗೆಟ್ ಎಲ್ಲಿ ಹೋಯ್ತು, ಲುಕ್ ಅಟ್ here. So ಇದು 400 ಪಾಯಿಂಟ್ ಅಂದ್ರೆ ನಾನು ಮೇಲೆಗಡೆ ಕೂಡ 400 ಪಾಯಿಂಟ್ ಥಿಂಕ್ ಮಾಡಿದೆ ಅಂತ ತಿಳ್ಕೊಟ್ರಿ. 1:1 ಅರೌಂಡ್ 50,600 ಆದ್ರೂ ಬರುತ್ತಾ? ಇದೇನು as per the 30 minutes time frame ಪ್ರಕಾರ. ಸೊ ಎಷ್ಟು ನೀವು ಟೈಮ್ ಫ್ರೇಮ್ ಇಟ್ಕೊಳ್ತೀರಿ ಅಷ್ಟು ನೀವು ಟಾರ್ಗೆಟ್ ಮಾಡಬಹುದು. ಟೈಮ್ ಫ್ರೇಮ್ ದೊಡ್ಡದಿದೆ, ಟಾರ್ಗೆಟ್ ದೊಡ್ಡದಿದೆ, ಸ್ಟಾಪ್ ಲಾಸು ದೊಡ್ಡದಿದೆ. ಸೊ ಈ ರೀತಿ ನಿಮ್ಮ ಮೆಂಟಾಲಿಟಿ ಸೆಟ್ ಆಗಬೇಕು. ಓಕೆ, ಈಗ ಎಕ್ಸಾಂಪಲ್ ನೀವು ನೋಡ್ಕೊಳ್ಳಿ, ಇಲ್ಲಿ 30 ನಿಮಿಷದಲ್ಲಿ ಕ್ಯಾಂಡಲ್ ಪ್ರಕಾರ ನೋಡ್ಕೋಣ. ಓಕೆ, ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಬ್ರೇಕ್ಔಟ್ ಆಗಿದಪ್ಪ, ನಾವೇನ್ ಮಾಡ್ತೀವಿ, ಇಲ್ಲಿ ತಗೊಂಡ್ವಿ. ಓಕೆ, ಇಲ್ಲಿ ತಗೊಂಡ್ವಿ. Yes, we will draw a trend line. Okay, ಇಲ್ಲಿ ಏನಾದ್ರು ಮಾಡ್ಬೋದು, ರೆಸಿಸ್ಟೆನ್ಸ್ ಡ್ರಾ ಮಾಡ್ಬೋದಾ? ಎಸ್ ಸರ್, ರೆಸಿಸ್ಟೆನ್ಸ್ ಡ್ರಾ ಮಾಡ್ತೀನಿ. Let me draw it once again clearly. So see this one, ನಾನು ರೆಸಿಸ್ಟೆನ್ಸ್ ಡ್ರಾ ಮಾಡಿದೆ. ಸೊ ಇಲ್ಲಿ ಎಂಟ್ರಿ ತಗೋತಿದ್ರೆ ಅಂತ ತಿಳ್ಕೊಡ್ರಿ. ಓಕೆ, ಬಹಳ ಜನರಿಗೆ ಏನಿದೆ ಸರ್, ನಾನು ಸ್ಟಾಪ್ ಲಾಸ್ ಎಲ್ಲಿ ಇಡ್ಲಿ? ಸೊ ಒಂದ್ ತಿಳ್ಕೊಳ್ಳಿ, ಸ್ಟ್ರೇಟ್ ಲೈನ್ ಕಂಪ್ಲೀಟ್ಲಿ ಹೋಗಿದ್ರೆ ಮಿಡಲ್ ಅಲ್ಲಿ ಇಟ್ಕೋತೀರಿ ಸ್ಟ್ರಾಂಗ್ ಇದ್ರೆ. ಇಲ್ಲ ಈ ಸ್ವಿಂಗಿಗೆ ಇಟ್ಕೊಳ್ತೀರಿ. ಈ ಸ್ವಿಂಗ್ ಇಟ್ಕೊಂಡ್ರೆ ಸರ್ ಇಲ್ಲಿಂದ ಇಲ್ಲಿ ಡಿಫ್ರೆನ್ಸ್ ನೋಡ್ಕೊಳ್ರಿ, 48,200 ದಿಂದ ಹಿಡಿದು 47,600, 600 point stop loss. So 600 point stop loss ಆದ್ರೆ ನೀವು 600 ಪಾಯಿಂಟ್ ಟಾರ್ಗೆಟ್ ಮಾಡಬೇಕು. Yes or no? Then only you will get in the higher time frame. ವಿಚಾರ ಮಾಡಿದ್ರೆ ಹೈಯರ್ ಟೈಮ್ ಫ್ರೇಮ್ ಲೆಕ್ಕದಲ್ಲೇ ಟಾರ್ಗೆಟ್ ಮಾಡ್ಕೋಬೇಕು. See this one, you will be ultimately achieving it.
ಸೊ ಟಾರ್ಗೆಟ್ ಎಷ್ಟಿರುತ್ತೆ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ಅಷ್ಟೇ ರೀತಿಯಲ್ಲಿ ನೀವು ಟಾರ್ಗೆಟ್ ನ ಸ್ಟಾಪ್ ಲಾಸ್ ನ ಮೇಂಟೈನ್ ಮಾಡ್ಕೊಳ್ತೀರಿ. Small time frame small targets, high time frame high targets. So ಇದನ್ನೇ ವಾಪಸ್ ನಿಮಗೆ 5 ನಿಮಿಷ ಕರ್ಕೊಂಡು ಹೋಗ್ತೀನಿ, ಮತ್ತೆ ಎಲ್ಲಾದ್ರೂ ಇಂಪಾರ್ಟೆಂಟ್ ಸಿಚುವೇಶನ್ಸ್ ತೋರಿಸ್ತೀನಿ ನೋಡಿ. Let us see this one. ಈಗ ಮಾರ್ಕೆಟ್ ಏನಾಗಿದೆ ಸರ್? ಈಗ ಬ್ರೇಕ್ಔಟ್ ಆಗ್ತದೆ ಅಂತ ತಿಳ್ಕೊಟ್ರೆ ಎಲ್ಲಿ ಬ್ರೇಕ್ಔಟ್ ಆಗಿದೆ? ಸಿ this one, ಇಲ್ಲಿ ಬ್ರೇಕ್ಔಟ್ ಆಗಿದೆ, ನೀವು ಎಂಟ್ರಿ ತಗೋತಿದ್ರಿ. ಸೊ ಇಲ್ಲಿ ಎಂಟ್ರಿ ಪ್ರಕಾರ ನಾವು ಏನ್ ಮಾಡ್ತೀವಿ ಸರ್? ಹಾ ಓಕೆ, ಕ್ಯಾಂಡಲ್ಸ್ ಇಲ್ಲಿ ಕ್ಲೋಸ್ ಆಗಿದೆ, ನೀಟ್ ಆಗಿದೆ, ಮೇಲ್ಗಡೆ ನಾನು ತಗೋತೀನಪ್ಪ. ಓಕೆ, ಸ್ಟಾಪ್ ಲಾಸ್ ನಲ್ಲಿ ಇಡ್ತೀರಿ, ಇಲ್ಲಿ ಇಡ್ತೀರಿ. Why this not turning point ಇದೆ. ಟಾರ್ಗೆಟ್ ಏನ್ ಮಾಡ್ತೀರಿ? ಇಲ್ಲಿ ಇಡ್ತೀರಿ ಟಾರ್ಗೆಟ್, because ಇಲ್ಲಿಂದ ಸೆಲ್ಲಿಂಗ್ ಬಂದಿದೆ, ರೈಟ್? ಸೊ ಇಲ್ಲಿಂದ ನಿಮ್ಗೆ 1:1 ಸಿಗುತ್ತಾ ನೋಡ್ಕೊಳ್ಳಿ. ಓಕೆ, ಸೊ ಇದು 5 ನಿಮಿಷದ ಪ್ರಕಾರ. ಇದೇ ನಾನು 1 ನಿಮಿಷಕ್ಕೆ ಹೋದ್ರೆ ಸ್ಟ್ರಕ್ಚರ್ ಚೇಂಜ್ ಆಗುತ್ತೆ ಅಂಡ್ ಸ್ಟಾಪ್ ಲಾಸ್ ಟಾರ್ಗೆಟ್ ಎಲ್ಲ ಚೇಂಜ್ ಆಗುತ್ತೆ. Let us see. ಈಗ ಮಾರ್ಕೆಟ್ ಏನಾಗಿದೆ ಸರ್? ಇಲ್ಲಿ 1 ನಿಮಿಷದ ಆಧಾರ ಪ್ರಕಾರ 1 2 3 ಬ್ರೇಕ್ಔಟ್ ಆಗಿದೆ. ನೀವೇನ್ ಮಾಡ್ತೀರಿ? ಎಂಟ್ರಿ ತಗೋತಿದ್ರಪ್ಪ, ಬ್ರೇಕ್ಔಟ್ ಆಯ್ತು, ನಾನು ಎಂಟ್ರಿ ತಗೊಂಡಿದ್ದೀನಿ. ಸ್ಟಾಪ್ ಲಾಸ್ ಎಲ್ಲಿ ಐತಿ? This is your target, stop loss. Target ಏನ್ ಮಾಡ್ತೀರಿ? ಇಲ್ಲಿಂದ ಸೆಲ್ಲಿಂಗ್ ಬಂದಿದೆ, ಸೊ ಇಲ್ಲಿವರೆಗೂ ಟಾರ್ಗೆಟ್ ಮಾಡ್ತೀರಿ. 1:1 ಇಲ್ಲೂ ಅಚೀವ್ ಆಗಿದ್ದೀರಿ. ಬಟ್ ನಂಬರ್ ಆಫ್ ಪಾಯಿಂಟ್ಸ್ ನೋಡ್ಕೊಳ್ಳಿ, ಸಿಂಕ್ ಮಾಡ್ರಿ. ಇಲ್ಲಿಂದ ಲಾಂಗ್ ಪೊಸಿಷನ್ ಇಲ್ಲಿ ತಗೊಂಡ್ರಪ್ಪ, ಇಲ್ಲಿಂದ ಇಲ್ಲಿವರೆಗೂ ತಗೊಂಡ್ರೆ ಪಾಯಿಂಟ್ಸ್ಗಳು ಎಷ್ಟಾಗ್ತದೆ observe it and stop loss target ಮಾಡ್ಕೊಳ್ರಿ. ಸೊ 1 ರೇಷಿಯೋ ಇಲ್ಲಿ 1:2 ವರೆಗೂ ರೀಚ್ ಮಾಡಿದ್ರಿ. ಬಟ್ 49,960ದಿಂದ 50,013, 40 ಪಾಯಿಂಟು. ಸ್ಟಾಪ್ ಲಾಸ್ ಎಷ್ಟಪ್ಪ? 49,960ಯಿಂದ 49,030, 30 point stop loss, 60 point target. So 30 ನಿಮಿಷದ ಪ್ರಕಾರ ನೀವೇನ್ ಮಾಡ್ತಿದ್ರಿ? 300-400 ಪಾಯಿಂಟ್ ಸ್ಟಾಪ್ ಲಾಸ್ ಇಡ್ತಿದ್ರಿ. ಟಾರ್ಗೆಟ್ ಕೂಡ ಎಷ್ಟು ಮಾಡ್ತಿದ್ರಿ ಸರ್? 400ರಿಂದ 500 ಪಾಯಿಂಟ್ ಟಾರ್ಗೆಟ್ ಮಾಡ್ತಿದ್ರಿ. ಟೈಮ್ ಫ್ರೇಮ್ ಪ್ರಕಾರ ಸ್ಟಾಪ್ ಲಾಸ್ ಟಾರ್ಗೆಟ್ ಚೇಂಜ್ ಆಗ್ತಾ ಇದೆ. ಇಲ್ಲಿ ನೋಡ್ಕೊಂಡ್ರೆ 1 ನಿಮಿಷದ ಪ್ರಕಾರ 30 ಪಾಯಿಂಟ್ ಸ್ಟಾಪ್ ಲಾಸ್, 60 ಪಾಯಿಂಟ್ ಟಾರ್ಗೆಟ್ ಸಿಗ್ತಾ ಇದೆ. ಸೊ ಇದೇ ಡಿಫ್ರೆನ್ಸ್ ನಿಮ್ಮ ಟೈಮ್ ಫ್ರೇಮ್ ಅನಾಲಿಸಿಸ್ ಒಳಗೆ ಮಾಡಬೇಕಾಗಿದ್ದು. ಓಕೆ, ನೋಡಿದ್ರ ನೀವು ಸ್ಕ್ಯಾಲ್ಪಿಂಗ್ ಒಳಗಡೆ ಅಥವಾ ಇಂಟ್ರಾಡೇ ಒಳಗಡೆ in case 1 hour, 5 minutes, 15 minutes, 30 minutes switch ಮಾಡೋದ್ರಿಂದ ನೀವು ಏನೇನು ಚೇಂಜಸ್ ಮಾಡಬಹುದು. ಸೊ ಇದನ್ನೇ ನಾವು ಡಿಸ್ಕಷನ್ ಮಾಡಿದ್ದೀಗ. ಎಸ್ ಸರ್, ಇನ್ ಕೇಸ್ ನಾವು 15 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ 15 ಮಿನಿಟ್ಸ್ ಪ್ರಕಾರ ಸ್ಟಾಪ್ ಲಾಸ್ ಟಾರ್ಗೆಟ್ ಏನಾಗುತ್ತೆ, ಹೆಚ್ಚು ಕಮ್ಮಿ ಇರುತ್ತೆ. ಅದರ ಪ್ರಕಾರ ನೀವು ಹೋಲ್ಡ್ ಮಾಡ್ಬೇಕಾಗ್ತದೆ. ಸೊ 5 ನಿಮಿಷದ ಪ್ರಕಾರ ಆಗಿದ್ರೆ 5 ನಿಮಿಷದ ಪ್ರಕಾರ ಸ್ಟಾಪ್ ಲಾಸ್ ಟಾರ್ಗೆಟ್ ಆಗುತ್ತೆ. ಅದ್ರ ಪ್ರಕಾರ ಚಾರ್ಟ್ ಪ್ಯಾಟರ್ನ್ ನೀವು ನೋಡ್ಕೋತೀರಿ. ಎಸ್ ಸರ್, ಚಾರ್ಟ್ ಪ್ಯಾಟರ್ನ್ ಎದ್ರೊಳಗೆ ನೋಡ್ಬೇಕು sir? Yes sir, you can look at 15 minutes ಹೋಗಿ ನೋಡಬಹುದು, 30 ಮಿನಿಟ್ಸ್ ನೋಡಬಹುದು, 5 ಮಿನಿಟ್ಸ್ ನೋಡಬಹುದು, ಇವನ್ 1 ಅವರ್ ಕ್ಯಾಂಡಲ್ ನಲ್ಲೂ ನೋಡಬಹುದು. ಬಟ್ ಅವುಗಳ ಆಧಾರದ ಮೇಲೆ ಇನ್ ಕೇಸ್ 1 ಅವರ್ ನಲ್ಲಿ ಕ್ಯಾಂಡಲ್ ನಲ್ಲಿ ಪ್ಯಾಟರ್ನ್ ನಿಮಗೆ ಟ್ರೈಯಾಂಗಲ್ ಪ್ಯಾಟರ್ನ್ ಆಗಿದೆ. ಸೊ 1 ಅವರ್ ಪ್ರಕಾರ ನಿಮಗೆ ಏನಾಗುತ್ತೆ ಸರ್, 500 ಪಾಯಿಂಟ್ ಸ್ಟಾಪ್ ಲಾಸ್ ಕೂತ್ಕೊಳ್ಳುತ್ತೆ, because turning ಇಲ್ಲ ಅಷ್ಟಾಗಿದೆ. ಟಾರ್ಗೆಟ್ ಕೂಡ 500 ಇಲ್ಲ 1000 ಪಾಯಿಂಟ್ ಆಗಿರುತ್ತೆ, 500ರಿಂದ 1000 ಪಾಯಿಂಟ್ ಆಗಿರ್ತದೆ. ಓಕೆ, ಅದೇ ರೀತಿ 15 ನಿಮಿಷ ಆದ್ರೆ ಇನ್ನೂ ಸ್ವಲ್ಪ ಕಡಿಮೆ ಆಗುತ್ತೆ, 5 ನಿಮಿಷ ಆದ್ರೆ ಇನ್ನೂ ಪಾಯಿಂಟ್ಸ್ ಆಫ್ ಟಾರ್ಗೆಟ್ ಕಡಿಮೆ ಆಗುತ್ತೆ, ಸ್ಟಾಪ್ ಲಾಸ್ ಕೂಡ ಕಡಿಮೆ ಆಗ್ತದೆ.
ಓಕೆ, ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೋತಿದ್ರಿ ಯಾವ ರೀತಿ ನೀವು ಹೈಯರ್ ಟೈಮ್ ಫ್ರೇಮ್ ಇಟ್ಕೊಂಡ್ರೆ higher target, higher stop loss, smaller time ಇಟ್ಕೊಂಡ್ರೆ smaller target, smaller stop loss. Yes, so usually ನಮ್ಮ ಇಂಡಿಯನ್ ಮಾರ್ಕೆಟ್ ಏನು ಓಪನ್ ಆಗುತ್ತೆ, 9 ಗಂಟೆ 15 ನಿಮಿಷಕ್ಕೆ ಓಪನ್ ಆಗುತ್ತೆ, 3 ಗಂಟೆ 30 ನಿಮಿಷಕ್ಕೆ ಕ್ಲೋಸ್ ಆಗ್ತದೆ. ಎಸ್, ಕೆಲವೊಬ್ರು ಏನ್ ಮಾಡ್ತಾರೆ, ಇಂಟ್ರಾಡೇ ಒಳಗಡೆ 5 ನಿಮಿಷ ಒಳಗೆ ಟ್ರೇಡ್ ಮಾಡ್ಲಿಕ್ಕೆ ಎಕ್ಸ್ಪೆಕ್ಟ್ ಮಾಡ್ತಾರೆ, 1 ನಿಮಿಷ ಒಳಗೆ ಎಕ್ಸ್ಪೆಕ್ಟ್ ಮಾಡ್ತಾರೆ, 1 ಅವರ್ ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾರೆ, ರೈಟಾ? So in this point of view understand, market ನಲ್ಲಿ ನೀವು ಇಂಟ್ರಾಡೇ ಒಳಗಡೆ ಸಪೋರ್ಟ್ ರೆಸಿಸ್ಟೆನ್ಸ್ ಮಾರ್ಕ್ ಮಾಡ್ಕೊಂಡು 1 ನಿಮಿಷ ಆಗ್ಲಿ, 5 ನಿಮಿಷ ಆಗ್ಲಿ, 1 ಅವರ್ ಆಗ್ಲಿ, ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಯಾವ ಟೈಮ್ ಫ್ರೇಮ್ ಯೂಸ್ ಮಾಡ್ತೀರಿ ಅದ್ರ ಪ್ರಕಾರ ಟಾರ್ಗೆಟ್ ಸ್ಟಾಪ್ ಲಾಸ್ ಇಟ್ಕೋತೀರಿ. ಓಕೆ, ನಾವು coming back to the number 1 point. So swing trading ಮಾಡ್ಬೇಕು ನಾನೀಗ. ಸ್ವಿಂಗ್ ಟ್ರೇಡಿಂಗ್ ಅಂದ್ರೆ ಏನು? ಓಕೆ, ಯೂಶಲಿ ಕೆಲವೊಬ್ರು ಏನ್ ಒಂದು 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 1 ಅವರ್ ಕ್ಯಾಂಡಲ್ ಯೂಸ್ ಮಾಡ್ತಾರೆ, ಒಂದ್ ವಾರ ಇಟ್ಕೊಳ್ತಾರೆ, ಓಕೆ, ಒಂದೊಂದು ತಿಂಗಳವರೆಗೂ ಹೋಗ್ತದೆ. ಸೊ ನಾನು ಏನ್ ಮಾಡ್ತೀನಿ ನಿಮಗೆ ಸಿಂಪ್ಲಿ ಏನ್ ಮಾಡ್ತೀನಿ, ಸ್ವಿಂಗ್ ಟ್ರೇಡಿಂಗ್ಗೆ ನಿಮ್ಗೆ ಯಾವ ಟೈಮ್ ಫ್ರೇಮ್ ಯೂಸ್ ಮಾಡಿ ಅಂತ ನಾನು ಪ್ರಿಫರ್ ಮಾಡ್ತೀನಪ್ಪ ಅಂತ ತೋರಿಸ್ತೀನಿ ನಿಮಗೆ. ಯೂಶಲಿ ಸ್ವಿಂಗ್ ಟ್ರೇಡಿಂಗ್ಗೋಸ್ಕರ ನಾನು ಪ್ರಿಫರ್ ಮಾಡೋದು ಟಾಪ್ ನಿಫ್ಟಿ ಸ್ಟಾಕ್ಸ್ಗಳನ್ನ ಯೂಸ್ ಮಾಡ್ಕೋತೀರಿ. ಟಾಪ್ ನಿಫ್ಟಿ ಸ್ಟಾಕ್ಸ್ಗಳು because ಅಲ್ಲಿ ಜಾಸ್ತಿ ವೋಲ್ಟಾಲಿಟಿ ಇರುವುದಿಲ್ಲ ಮತ್ತೆ ಜಾಸ್ತಿ SL hit ಆಗೋದು ಪ್ರಾಬ್ಲಮ್ಸ್ಗಳು ಇರುವುದಿಲ್ಲ. ಸೊ ಟಾಪ್ ನಿಫ್ಟಿ ಸ್ಟಾಕ್ಗಳನ್ನ ಇನಿಷಿಯಲಿ ನೀವು ಯೂಸ್ ಮಾಡ್ಕೋತೀರಿ. Let us start with this one chart. Okay, ಚಾರ್ಟಿಗೆ ಬರ್ತೀನಿ ನಾನು. ಓಕೆ, ಈಗ ನಾವು ಚಾರ್ಟಿಗೆ ಬಂದ್ಬಿಟ್ಟಿದ್ವಿ. ಯಾವುದೋ ಒಂದು ಎಕ್ಸಾಂಪಲ್ ತಗೊಂಡು ಎಕ್ಸೈಡ್ ಇಂಡಸ್ಟ್ರಿ. ಸೊ ನೀವು ಇನ್ವೆಸ್ಟರ್ ಇದ್ದೀರಿ ಅಂದ್ರೆ ನಾನು ಎಕ್ಸ್ಪೆಕ್ಟೇಷನ್ ಸರ್ ಒಂದು ವಾರದಿಂದ ಅಥವಾ ಒಂದು ವೀಕ್ಲಿವರೆಗೂ ನೀವು ಹೋಲ್ಡ್ ಮಾಡಬಹುದು ಅನ್ನೋದು ನಿಮಗೆ ಮೆಂಟಾಲಿಟಿ ಇದೆ. ಸೊ ನೀವೇನ್ ಮಾಡ್ತೀರಿ, ಒಂದು ವಾರದ ಕ್ಯಾಂಡಲ್ಗಳನ್ನ ಅಥವಾ ಡೇ ಕ್ಯಾಂಡಲ್ಗಳನ್ನ ನೋಡ್ತೀರಿ. What I'm telling here, ವಾರದ ಕ್ಯಾಂಡಲ್ ಮತ್ತೆ ಡೇ ಕ್ಯಾಂಡಲ್ಗಳನ್ನ ನೋಡ್ತೀರಿ. ಸೊ ಅರ್ಲಿಯರ್ ಸಪೋರ್ಟ್ ರೆಸಿಸ್ಟೆನ್ಸ್ ಗಳನ್ನ ಮಾರ್ಕ್ ಮಾಡ್ಕೋತೀರಿ. ಇನ್ ಕೇಸ್ ರೆಸಿಸ್ಟೆನ್ಸ್ ಮೇಲೆ ಬ್ರೇಕ್ಔಟ್ ಆಗ್ತಿದ್ರೆ ಬೈ ಮಾಡ್ತೀರಿ. ಲುಕ್ ಅಟ್ here, ಇಲ್ಲೇನಾಗಿದೆ ಮಾರ್ಕೆಟ್ ನಲ್ಲಿ, ಇದರಿಂದ ಬ್ರೇಕ್ಔಟ್ ಆಗಿದೆಯೋ ಇಲ್ವೋ ನೋಡ್ಕೊಳ್ಳಿ. ಸರ್, ಈ ಅರ್ಲಿಯರ್ ರೆಸಿಸ್ಟೆನ್ಸ್ ಇತ್ತು, ವಾರದ ಆಂಗಲ್ ಪ್ರಕಾರ ಬ್ರೇಕ್ಔಟ್ ಆಗ್ತಾ ಇದೆ, 300ರಿಂದ ಮೇಲ್ಗಡೆ ಹೋಗ್ತಾ ಇದೆ. ಅಂದ್ರೆ ನೀವು ಈ ಕ್ಯಾಂಡಲ್ ಕ್ಲೋಸ್ ಆದ್ಮೇಲೆ ವಾರದ ಕ್ಯಾಂಡಲ್ ಪ್ರಕಾರ ಎಸ್ ಸರ್ ನಾವು ಒಂದು investment ಮಾಡ್ಲಿಕ್ಕೆ ಒಂದ್ ವಾರ 2 ವಾರ ಹೋಲ್ಡ್ ಮಾಡ್ಲಿಕ್ಕೆ ಇದು ತಗೋಬಹುದು ನೋಡಿ. ಎಸ್ ಸರ್, ಬ್ರೇಕ್ಔಟ್ ಆದ್ಮೇಲೆ ಏನಾಯ್ತು ಸರ್, ರೆಸಿಸ್ಟೆನ್ಸ್ ಇಂದ ಮತ್ತೆ ಸಪೋರ್ಟ್ ಆಗಿ ಕನ್ವರ್ಟ್ ಆಗಿ ಮಾರ್ಕೆಟ್ ಮತ್ತೆ ಕೆಳಗಡೆ ಬಂದು ಟೆಸ್ಟ್ ಮಾಡಿ ಕಂಟಿನ್ಯೂಸ್ಲಿ ಮೇಲ್ಗಡೆ ಹೋದ. ಸೊ ಎರಡೇ ಎರಡು ಒಂದ್ ತಿಂಗಳು ಅಥವಾ 2 ತಿಂಗಳ ಒಳಗೆ ಮಾರ್ಕೆಟ್ 300ರಿಂದ ಆಲ್ಮೋಸ್ಟ್ 460 500ವರೆಗೂ ಹೋಗಿದ್ದಾನೆ. ಸೊ ನಿಮಗೆ ಏನ್ ಎಕ್ಸ್ಪೆಕ್ಟೇಷನ್ ಮಾಡಿದ್ರಿ? ಓಕೆ, ಈಗ ಡೇ ಆಂಗಲ್ ಅಥವಾ ವೀಕ್ಲಿ ಆಂಗಲ್ ಪ್ರಕಾರ ನೋಡಿದ್ರೆ ಇನ್ವೆಸ್ಟ್ ಮಾಡ್ಲಿಕ್ಕೆ ಈಸಿ ಆಗುತ್ತೆ. So one more point here, in case ನಾನು ಏನ್ ಮಾಡ್ತೀನಿ ಸರ್, ಟಾಟಾ ಪವರ್ ಅಂತ ಒಂದು ಸ್ಟಾಕ್ ತಗೋತೀನಿ. So let me clean up all this things ನೋಡ್ಕೊಳ್ಳಿ. ಇನ್ನ ಏನ್ ಮಾಡ್ತೀನಿ, ಸ್ವಲ್ಪ ಬ್ಯಾಕ್ ಹಿಸ್ಟ್ರಿಗೆ ಬರ್ತೀನಿ. ಬ್ಯಾಕ್ ಹಿಸ್ಟ್ರಿಗೆ ಬಂದ್ಬಿಟ್ಟು ನಾನು ವಾರದ ಆಂಗಲ್ ಪ್ರಕಾರ ನೋಡ್ಕೋತೀನಿ, ನಾನು ಎಲ್ಲೆಲ್ಲಿ ಇನ್ವೆಸ್ಟ್ ಮಾಡುವಂತ ಅವಕಾಶಗಳಿದ್ವು. ಸರ್ ಮಾರ್ಕೆಟ್ ಅಲ್ಲಿ ಇಲ್ಲಿಂದೆಲ್ಲ ರಿಜೆಕ್ಷನ್ಸ್ ಇದ್ವು, ಮಾರ್ಕೆಟ್ ಇದರಿಂದ ಮೇಲ್ಗಡೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಸೊ ಇದು ವಾರ ಅಂದ್ರೆ ಎಷ್ಟು ಡೇಸ್ ನೋಡ್ಕೊಳ್ಳಿ ಸರ್. ಇದು April 2022. Okay, April 2023, August September 23 ಆದ್ರೂ ಕೂಡ ಮಾರ್ಕೆಟ್ ಇದನ್ನ ದಾಟ್ತಾ ಇಲ್ಲ. ನನಗೇನ್ ಗೊತ್ತಾಯ್ತು, ಎಸ್ ಸರ್ ಇದ್ರ ಮೇಲ್ಗಡೆ ಹೋದ್ರೆ ಬೈ ಆಗುತ್ತೆ, ಡಿಮಾಂಡ್ ಕ್ರಿಯೇಟ್ ಆಗ್ತದೆ. ಸೊ ನಾನು ವಾರದ ಆಂಗಲ್ ಪ್ರಕಾರ ಹಾ ಇದು ಬ್ರೇಕ್ಔಟ್ ಆಗಿದೆ ಈಗ. ಸೊ ಇಲ್ಲಿ ನಿಜವಾಗ್ಲೂ ಬೈಯರ್ಸ್ ಬರ್ತಿದಾರೆ ಅಂತ ಯಾವಾಗ ಗೊತ್ತಾಯ್ತು ಸರ್ ನನಗೆ? ಡಿಸೆಂಬರ್ 2023 ಗೊತ್ತಾಯ್ತು. ನಾನೇನ್ ಮಾಡ್ತೀನಿ, ವಾರದ ಆಂಗಲ್ ಪ್ರಕಾರ ನೋಡ್ಕೊಂಡು ಡೇ ಆಂಗಲ್ ಬರ್ತೀನಿ.
ಬ್ರೇಕ್ಔಟ್ ಆದ ತಕ್ಷಣ. ಸೊ ಡೇ ಆಂಗಲ್ ಬಂದ್ಬಿಟ್ಟು ಸರ್ ಹಾ ಇವತ್ತು ಫಸ್ಟ್ ಟೈಮ್ ಡೇ ಆಂಗಲ್ ಅಲ್ಲಿ ಬ್ರೇಕ್ಔಟ್ ಆಗಿದೆ. ಸೊ ನಾನೇನ್ ಮಾಡುವ, 5 ನಿಮಿಷಕ್ಕೆ ಬಂದ್ಬಿಟ್ಟು ಇಲ್ಲಿ ಅಥವಾ 10 ನಿಮಿಷ ಅಥವಾ 1 ಅವರ್ ಕ್ಯಾಂಡಲ್ ಬಂದ್ಬಿಟ್ಟು ಇಲ್ಲಿ ಬಾಯಿಂಗ್ ನಾನು ಹೂಡಿಕೆ ಮಾಡ್ಕೊಂಡು ಕುತ್ಕೋಬಹುದು ಒಂದೆರಡು ವಾರ ಅಥವಾ ಒಂದ್ ತಿಂಗಳವರೆಗೂ. ಸೊ ಹೋದ ಟೈಮ್ ನಿಮಗೆ ರಿಸಲ್ಟ್ ಸಿಗುತ್ತೆ. ಸೊ ಇನ್ವೆಸ್ಟಿಂಗ್ಗೋಸ್ಕರ ನೀವೇನ್ ಮಾಡ್ತೀರಪ್ಪ, ಡೇ ಅಥವಾ ವೀಕ್ಲಿ ಆಂಗಲ್ ನೋಡ್ತೀರಿ. ಕೆಲವೊಂದು ಟೈಮ್ನಲ್ಲಿ ನೀವು ಮಂತ್ಲಿನೂ ನೋಡಬಹುದು. ಓಕೆ, ಮಂತ್ಲಿ ಕ್ಯಾಂಡಲ್ ಕೂಡ ನೋಡಿದ್ರೆ ನಿಮ್ಗೆ ಈಸಿಲಿ ಗೊತ್ತಾಗುತ್ತೆ, ಎಸ್ ಸರ್ ಮಾರ್ಕೆಟ್ ವರ್ಷಗಳಲ್ಲೇ ಯಾವ ಟ್ರೆಂಡ್ ಅಲ್ಲಿ ಇದೆ ನೋಡಿ ಸರ್. ಸೈಡ್ ವೇ ಇದ್ದ ಪಾಸಿಟಿವ್ ಹೋಗ್ತಾ ಇದೆ, ಮತ್ತೆ ಪಾಸಿಟಿವ್ನೇ ಇದೆ. ಸೊ ಇದು ನೀವು ಒಂದು ವರ್ಷಗಳೇ ಪೊಸಿಷನಲ್ ಟ್ರೇಡಿಂಗ್ ಮಾಡ್ತಿದ್ರಿ. ಸೊ ಅವಾಗ ನೀವೇನ್ ಮಾಡ್ತೀರಿ, ಡೇ ಆಂಗಲ್ ಅಥವಾ ವೀಕ್ಲಿ ಆಂಗಲ್ ಅಥವಾ ಮಂತ್ಲಿ ಆಂಗಲ್ ನೋಡ್ಲಿಕ್ಕೆ ಇಷ್ಟಪಡ್ತೀರಿ. ಓಕೆ, ಸೊ ಕೇಸ್ ಎಕ್ಸಾಂಪಲ್ NTPC ನೋಡ್ಕೊಳ್ರಿ, GIPCL ನೋಡ್ಕೊಳ್ಳಿ. Let us me show this one from the weekly ಅಥವಾ ಮಂತ್ಲಿ ಆಂಗಲ್ ಪ್ರಕಾರ. ಸೊ ಮಂತ್ಲಿ ಆಂಗಲ್ ಪ್ರಕಾರ ಏನ್ ಕಾಣುತ್ತೆ? ಸಿ, ಮಾರ್ಕೆಟ್ 2013ರಿಂದ 90 ರೂಪಾಯಿ ಇನ್ವೆಸ್ಟ್ ಮಾಡಿದ್ರು ಈಗ 368 ಇದೆ. ಸೊ ನಿಮಗೆ ಮಂತ್ಲಿ ಆಂಗಲ್ ಪ್ರಕಾರ ನೋಡ್ಕೊಂಡ್ರೆ ಸರ್ ಮಾರ್ಕೆಟ್ ಇದೇ ಝೋನ್ ಅಲ್ಲಿ ಎಷ್ಟು ದಿನ ಕುತ್ಕೊಂಡಿದೆ ನೋಡ್ಕೊಳ್ಳಿ ಸರ್. 2008ರಿಂದ ಹಿಡಿದು ಆಲ್ಮೋಸ್ಟ್ 2023, 15 ವರ್ಷ, 15 ವರ್ಷ ಮಾರ್ಕೆಟ್ ಇದೇ ರೇಂಜ್ ಒಳಗಡೆ ಇತ್ತು. ರೇಂಜ್ ಹೊರಗಡೆ ಬರ್ತಾ ಇದೆ ಅಂತ ನಿಮ್ಗೆ ಏನ್ ಗೊತ್ತಾಯ್ತು sir? Monthly candle sticks pattern ನೋಡಿದ್ರೆ ಗೊತ್ತಾಯ್ತು. ಸೊ ನೀವೇನ್ ಮಾಡ್ತೀರಿ, ಡೇ ಆಂಗಲ್ ಬಂದ್ಬಿಟ್ಟು ಪ್ಲಾನ್ ಹಾಕ್ತೀರಿ. ಹಾ, ಇದ್ರ ಮೇಲ್ಗಡೆ ಹೋಗ್ತಾ ಇದೆ ಅಂದ್ರೆ ಅರ್ಥ ಏನು? ಸಪ್ಲೈ ಡಿಮಾಂಡ್ ಮೆಕ್ಯಾನಿಸಮ್ ಅಷ್ಟೇ. ಎಸ್ ಸರ್, ಇಲ್ಲಿಂದ ಡಿಮಾಂಡ್ ಜಾಸ್ತಿ ಬರ್ತಾ ಇದೆ, ಇದಕ್ಕಿಂತ ಜಾಸ್ತಿ ಜನ ಖರೀದಿ ಮಾಡ್ಲಿಕ್ಕೆ ಬಂದಿದಾರಪ್ಪ, ನಾನು ಇಲ್ಲಿ ಬೈ ಮಾಡ್ತೀನಿ ಅಂತ ಕ್ಲಿಯರ್ ಆದ್ರೆ ಸರ್ ನೀವು ಅರೌಂಡ್ 100, 160, 140 ಇದ್ದವ್ರು ಈಗ 368ಕ್ಕೆ ಕುತ್ಕೋತಿದ್ರಿ. ಎಷ್ಟು ವರ್ಷದಲ್ಲಾಗಿದೆ ಸರ್ ಇದು? ಎಷ್ಟು 15 ವರ್ಷ ಒಂದು ಸೈಡ್ ವೇದಲ್ಲಿ ಕೂತ್ಕೊಂಡವನು ಒಂದೇ ವರ್ಷದೊಳಗಡೆ ನಿಮಗೆ 160 ಇದ್ದಿದ್ದು 360ರವರೆಗೂ ಹೋಗಿದೆ. ಡಬಲ್ ತ್ರಿಬಲ್ ಇನ್ಕಮ್ ಆಗಿದೆ, ರೈಟ್? ಒಂದು ವರ್ಷದಲ್ಲಿ ಆಗಿದೆ. ಸೊ ಈ ರೀತಿ 15 15 ವರ್ಷ, 10 ವರ್ಷ, ಓಕೆ, ಐದೈದು ವರ್ಷ ಮಾರ್ಕೆಟ್ ಒಂದೇ ರೇಂಜ್ ಒಳಗೆ ಕೂತ್ಕೊಂಡಿರುತ್ತೆ, ಬ್ರೇಕ್ಔಟ್ ಸಿಗ್ತದಲ್ಲ, ಆವ ಕ್ಯಾಂಡಲ್ಗಳನ್ನ ನೀವು ಅಥವಾ ಅವು ಚಾರ್ಟ್ಗಳನ್ನ ನೀವು ಕ್ಯಾಚ್ ಮಾಡ್ತೀರಿ. Look at this one. ಇವಾಗ ನೋಡ್ಕೊಳ್ಳಿ ಸರ್, 2023 ಜುಲೈ ಒಳಗಡೆ ಬ್ರೇಕ್ಔಟ್ ಆಗಿದ್ದು 190 ಆಲ್ಮೋಸ್ಟ್, ಇವತ್ತು 360. ಇದು ನಿಮಗೆ ಪವರ್ ಆಫ್ ಇನ್ವೆಸ್ಟಿಂಗ್ ಅಥವಾ ಪೊಸಿಷನಲ್ ಟ್ರೇಡಿಂಗ್ ಮಾಡ್ಲಿಕ್ಕೆ ಹೆಲ್ಪ್ ಆಗುತ್ತೆ ಹೈಯರ್ ಟೈಮ್ ಫ್ರೇಮ್ ಪ್ರಕಾರ ಮಂತ್ಲಿ ಆಂಗಲ್ ನಲ್ಲಿ. ಸೊ ಈ ರೀತಿ ನೀವು ಹೈಯರ್ ಟೈಮ್ ಫ್ರೇಮ್ ಅಲ್ಲಿ ನೋಡ್ಕೊಳ್ಳಿಕ್ಕೆ ಇಷ್ಟ ಮಾಡ್ತೀರಿ ಇನ್ ಕೇಸ್ investment ಮಾಡ್ತಾ ಇದ್ರೆ. ಓಕೆ, ಸೊ ಪೊಸಿಷನಲ್ ಟ್ರೇಡಿಂಗ್ಗೋಸ್ಕರ ನಾನು ನಿಮ್ಗೆ ಸಜೆಷನ್ ಮಾಡೋದೇನಪ್ಪಾ ಅಂದ್ರೆ ವೀಕ್ಲಿ ಕ್ಯಾಂಡಲ್ ನ ನೋಡ್ತೀರಿ ಅಥವಾ ಮಂತ್ಲಿ ಕ್ಯಾಂಡಲ್ ನ ನೋಡ್ಕೋತೀರಿ. ಎಸ್, ಸ್ವಿಂಗ್ ಟ್ರೇಡಿಂಗ್ ಮಾಡ್ತೀರಪ್ಪ ಅಂದ್ರೆ ನಾನು ನಿಮ್ಗೆ ರೆಕಮೆಂಡ್ ಮಾಡೋದು ಅವರ್ಲಿ ಅಥವಾ ಡೈಲಿ ಕ್ಯಾಂಡಲ್ಸ್ ನ ನೋಡ್ಕೊಳ್ಳಿ ಸರ್. Because ಇವತ್ತು ಎಷ್ಟೋ ವಹಿವಾಟುಗಳಾಗಿದೆ, ಅದ್ರ ಎಂಡ್ ಆಫ್ the day ಏನ್ ರಿಸಲ್ಟ್ ಬಂದಿದೆ ಅಂತ ಗೊತ್ತಾಗ್ತದೆ. ಇನ್ ಕೇಸ್ ಬುಲಿಶ್ ಕ್ಯಾಂಡಲ್ ಆಗಿದ್ರೆ ಅಥವಾ ಬುಲ್ಸ್ ಗಳಿಗೆ ಡಿಮಾಂಡ್ ಇದೆ ಅಂತ ಗೊತ್ತಾದ್ರೆ ನೀವು ನೆಕ್ಸ್ಟ್ ಡೇ ಬೈ ಮಾಡ್ಲಿಕ್ಕೆ ಹೋಗ್ತೀರಿ ಹೊರತು ಸೆಲ್ ಅಂತೂ ಮಾಡ್ಲಿಕ್ಕೆ ಹೋಗುದಿಲ್ಲ. In case next day market ನಲ್ಲಿ ರೆಡ್ ಕ್ಯಾಂಡಲ್ ಆಯ್ತಪ್ಪ, ಸೊ ಏನಾಗುತ್ತೆ, ಮಾರ್ಕೆಟ್ ನೆಕ್ಸ್ಟ್ ಏನಾಗ್ಬೋದು, ಬೇರಿಶ್ ಆಗ್ಬೋದು ಅಂತ ಮೈಂಡ್ ಸೆಟ್ ಬರುತ್ತೆ. That is by the daily candle.
ಒಂದು ಇಂಪಾರ್ಟೆಂಟ್ ಲಾಜಿಕ್ ಹೇಳ್ಕೊಟ್ಬಿಡ್ತೀನಿ sir, very important, easiest way and easiest ಆಗಿ ಟ್ರೇಡ್ ಮಾಡ್ಬೋದು ನಾನು, ಈಸಿಯೆಸ್ಟ್ ಆಗಿ ದುಡ್ಡು ಆಗ್ಬೇಕು ನನಗೆ. ಸೊ ಅಂತದ್ದು ಒಂದು ಇಂಪಾರ್ಟೆಂಟ್ ಆಗಿ ಹೇಳ್ಕೊಟ್ಬಿಡ್ತೀನಿ. ಸಿಯರ್ ನೀವು ಡೈಲಿ ಏನ್ ಮಾಡ್ತೀರಪ್ಪ ಅಂದ್ರೆ 1 ಅವರ್ ಕ್ಯಾಂಡಲ್ ನ ಯೂಸ್ ಮಾಡ್ಬಿಡಿ ಸರ್, ನೀವು ಲಾಸ್ ಆಗೋದು ಪ್ರಾಬಬಿಲಿಟಿ ಕಡಿಮೆ ಆಗ್ತದೆ ಇನ್ಮೇಲೆ. Let me show any kind of example. Coal India ತಗೋಣ ರ್ಯಾಂಡಮ್ಲಿ. ನೀವೇನ್ ಮಾಡ್ತೀರಪ್ಪ ಅಂದ್ರೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಅನ್ನು ಬ್ರೇಕ್ಔಟ್ ಆಗ್ತಾ ಇರ್ತದೆ. ಸೊ ಈ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಬ್ರೇಕ್ ಆಗುವಾಗ ನೀವು ನೋಡ್ತೀರೇನಪ್ಪ ಅಂದ್ರೆ 1 ಅವರ್ ಕ್ಯಾಂಡಲ್ ಸ್ಟ್ರಾಂಗ್ ಆಗಿದೆಯಾ? ಎಸ್, 1 ಅವರ್ ಕ್ಯಾಂಡಲ್ ಸ್ಟ್ರಾಂಗ್ ಆಗಿದೆ. ಸೊ ನಾವೇನ್ ಮಾಡ್ತೀರಪ್ಪ, 1 ಅವರ್ ಕ್ಯಾಂಡಲ್ ಸ್ಟ್ರಾಂಗ್ ಇದೆ, ವಾಲ್ಯೂಮ್ ಕೂಡ ಬರ್ತಾ ಇದೆ ಅಂದ್ರೆ ಅದರ ತಲೆ ಮೇಲೆ ಬೈ ಮಾಡ್ತೀರಿ, ಅದರ ಬುಡದ ಮೇಲೆ ಸ್ಟಾಪ್ ಲಾಸ್ ಇಡ್ತೀರಿ, ಬಿಟ್ಬಿಡಿ ಸರ್, ಮಾರ್ಕೆಟ್ ಹೋಗ್ತದೆ. ಇದು ನಿಮಗೆ ಸ್ವಿಂಗ್ ಮಾಡ್ಲಿಕ್ಕೆ ಇದೊಂದು ಬೆಸ್ಟ್ ಅವಕಾಶ. See this one, after that one market 483 525ವರೆಗೂ ಹೋಗಿದ್ದಾನೆ. ಸೊ ಬಿಫೋರ್ ಬ್ರೇಕ್ ಡೌನ್ ಅಂದ್ರೆ ನಿಮ್ ಸ್ಟಾಪ್ ಲಾಸ್ ಹಿಟ್ ಹಾಕಿದ ಮುಂಚೆ 525ವರೆಗೂ ಹೋಗಿದ್ದಾನೆ. ಸಿ this one, ರೈಟಾ? ಓಕೆ, ನಿಮಗೆ ಇನ್ನೊಂದು ಹ್ಯಾಕ್ ಹೇಳ್ಕೊಡ್ತೀನಿ ಸರ್. ರೆಸಿಸ್ಟೆನ್ಸ್ ಮಾರ್ಕೆಟ್ ನಲ್ಲಿ ಎಲ್ಲಿ ರೆಸಿಸ್ಟೆನ್ಸ್ ಇದೆ, ಇದು ರೆಸಿಸ್ಟೆನ್ಸ್ ಇದೆ ಅಂತ ಮಾರ್ಕ್ ಮಾಡ್ಕೊಳ್ರಿ. ಇನ್ ಕೇಸ್ 1 ಅವರ್ ಕ್ಯಾಂಡಲ್ ಅನ್ನೋದು ನಿಂತ್ಬಿಟ್ಟಪ್ಪ, ದೊಡ್ಡ ಸೆಲ್ಲಿಂಗ್ ಬಂದಿದೆ ಅಂತ ತಿಳ್ಕೊಡ್ರಿ, ಅದ್ರ ಕೆಳಗಡೆ ಸೆಲ್ ಮಾಡಿಬಿಡಿ ಸರ್, ಮಾರ್ಕೆಟ್ ನೋಡಿ ಯಾವ ರೀತಿ ಹೋಗ್ತಾನೆ. ಇಂಪಾರ್ಟೆಂಟ್ ಹಾಕು, ಹಿಂದೆ ನೋಡಿ ಬ್ಯಾಕ್ ಟೆಸ್ಟ್ ಮಾಡ್ಕೊಳ್ಳಿ ಇದನ್ನ. ಸೊ ಯಾವಾಗ ಯಾವಾಗ 1 ಅವರ್ ಕ್ಯಾಂಡಲ್ ನಲ್ಲಿ ಏನಾದ್ರು ಸ್ಟ್ರಾಂಗ್ ಬೈಯಿಂಗ್ ಬಂದಿದೆ ಸಪೋರ್ಟ್ ನಲ್ಲಿ, ಓಕೆ, ನಾನು ಹೇಳೋದು ಸರ್ ಸಪೋರ್ಟ್ ನಲ್ಲಿ, ರೆಸಿಸ್ಟೆನ್ಸ್ ನಲ್ಲಿ ಏನಾದ್ರು ಬೈ ಬಂದ್ರೆ ಸೆಲ್ ಬಂದ್ರೆ ಸೆಲ್ಲೇ ಮಾಡ್ತೀರಿ. 1 ಅವರ್ ಕ್ಯಾಂಡಲ್ ಮ್ಯಾಜಿಕ್ ಇದು ಸರ್. ನಿಫ್ಟಿ ಬ್ಯಾಂಕ್ ನಿಫ್ಟಿನಲ್ಲಿ ಮಾಡ್ಬೋದಾ? Why not? ನೀವು ನಿಫ್ಟಿ ನೋಡ್ತೀರಿ, ಓಕೆ, ನಾನೇನ್ ಮಾಡ್ತೀನಿ, ಕ್ಲೀನ್ ಅಪ್ ಮಾಡ್ತೀನಿ ಎಲ್ಲ ಚಾರ್ಟ್ನೆಲ್ಲ, ಹಿಂದೆ ತೋರಿಸ್ತೀನಿ ಈ ಅವಕಾಶಗಳನ್ನ. ಏನ್ ಮಾಡ್ತೀರಿ ಸರ್? ಸೊ ಅರ್ಲಿಯರ್ ನೋಡ್ಕೊಂಡ್ರೆ ಇಲ್ಲಿ ರೆಸಿಸ್ಟೆನ್ಸ್ ಇದೆ, ಓಕೆನಾ, ಇಲ್ಲಿ ರೆಸಿಸ್ಟೆನ್ಸ್ ಇದೆ, ನಿಮ್ಗೆ ಗೊತ್ತಿದೆ. 1 ಅವರ್ ಕ್ಯಾಂಡಲ್ ಏನಾಯ್ತು ಸರ್, ನಿಮಗೆ ಚೆನ್ನಾಗಿರೋ ಕ್ಲೋಸ್ ಕೊಟ್ಬಿಟ್ಟಿದ್ದಾನೆ. ಆಲ್ಮೋಸ್ಟ್ 100% ಏನಿದೆ ಪ್ಯೂರ್ ರೆಡ್ ಕ್ಯಾಂಡಲ್ ಇದೆ. ಇದ್ರ ಕೆಳಗಡೆ ಸೆಲ್ ತಗೋರಿ, because ನೀವು ರೆಸಿಸ್ಟೆನ್ಸ್ ಅಲ್ಲಿ ಕ್ರಿಯೇಟ್ ಆಗಿದೆ. ಸ್ಟಾಪ್ ಲಾಸ್ ಇದ್ರ ತಲೆ ಮೇಲೆ ಇಟ್ಕೊಳ್ಳಿ ಸರ್. ಸುಮ್ಮನೆ ಕುತ್ಕೊಂಡ್ಬಿಟ್ರೆ ನಿಮ್ ಕಡೆ ಮಾರ್ಕೆಟ್ ಹೋಗ್ತದೆ. ಸ್ಟಾಪ್ ಲಾಸ್ ಮತ್ತೆ ಟಾರ್ಗೆಟ್ಗಳು ಫಿಕ್ಸ್ ಮಾಡ್ಕೋತೀರಿ ಆಸ್ ಪರ್ the swings ಗಳ ಪ್ರಕಾರ. ನೋಡ್ಕೊಳ್ಳಿ, ಇವಾಗ ಕೂಡ ಮಾರ್ಕೆಟ್ ಏನಾಗಿದೆ, ಕೆಳಗಡೆ ಹೋಗಿದೆ. ಇಲ್ಲಿಂದ 22,600 ಇಂದ ಆಲ್ಮೋಸ್ಟ್ 22,400, 200 ಪಾಯಿಂಟ್ ಮೊಮೆಂಟಮ್ ಆಗಿದೆ. ಸೊ ಸ್ಟಾಪ್ ಲಾಸ್ ನೋಡ್ಕೊಂಡು 22,700ಗೆ ಎಂಟ್ರಿ ತಗೊಂಡ್ರೆ ಸ್ಟಾಪ್ ಲಾಸ್ ಕೂಡ ಅಷ್ಟೇ, ನೀವು ಒಂದ್ 100-150 ರೂಪಾಯಿ ಸ್ಟಾಪ್ ಲಾಸ್ ಇಟ್ಕೋತೀರಿ. ಟಾರ್ಗೆಟ್ ದೊಡ್ಡದಿದೆ. ಅವರ್ಲಿ ಟೈಮ್ ಪ್ರಕಾರ ನೀವು ಟೈಮ್ ಫ್ರೇಮ್ ಪ್ರಕಾರ ಸ್ಟಾಪ್ ಲಾಸ್ ಮತ್ತೆ ಟಾರ್ಗೆಟ್ ಇಟ್ಕೋಬೇಕು. ಓಕೆ, 1 ಅವರ್ ಕ್ಯಾಂಡಲ್ ಪೂರ್ತಿಯಾಗಿ ಕ್ಲೋಸ್ ಆಗೋರ್ಗು ಕಾಯ್ಬೇಕು. ಇವಾಗ ನೀವೇನ್ ಮಾಡ್ತೀರಿ, 1 ಅವರ್ ಕ್ಯಾಂಡಲ್ ಸ್ಟಿಕ್ಸ್ ಪ್ರಕಾರ ಟ್ರೇಡ್ ತಗೋತೀರಿ, 5 ನಿಮಿಷದಲ್ಲಿ ನೋಡ್ಕೊಂತ ಕುತ್ಕೊಂಡ್ರೆ ಅದು ಉಪಯೋಗ ಆಗುದಿಲ್ಲ. ಸೊ 5 ನಿಮಿಷದ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ನೋಡ್ಕೊಂಡ್ರೆ 5 ನಿಮಿಷದ ಕ್ಯಾಂಡಲ್ ಕ್ಲೋಸ್ ಆಗುತ್ತೋ ಇಲ್ವೋ ನೋಡ್ಕೋಬೇಕು. 1 ಅವರ್ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಪ್ರಕಾರ ಸ್ಟಾಪ್ ಲಾಸ್ ಟಾರ್ಗೆಟ್ ತಗೊಂಡ್ರೆ 1 ಅವರ್ ಕ್ಯಾಂಡಲ್ ಕ್ಲೋಸ್ ಆಗೋರ್ಗು ಕಾಯ್ಬೇಕು. ಸೊ ಆವಾಗ ಟ್ರೇಡ್ ನಮ್ದು ಚೆನ್ನಾಗಾಗ್ತದೆ. ಸೊ ಟೈಮ್ ಫ್ರೇಮ್ ಅನಾಲಿಸಿಸ್ ಪ್ರಕಾರ ನೀವು ಯಾವ ಟೈಮ್ ಫ್ರೇಮ್ ಯೂಸ್ ಮಾಡ್ತೀರಿ ಅದ್ರ ಪ್ರಕಾರ ಸ್ಟಾಪ್ ಲಾಸ್ ಮತ್ತು ಟಾರ್ಗೆಟ್ ಕುತ್ಕೊಳ್ತದೆ. ಎಲ್ಲ logic same, insider logic same, everything logic same, support, resistance, every logic same. Resistance ಅಲ್ಲಿ 1 ಅವರ್ ಕ್ಯಾಂಡಲ್ ನೋಡಿದ್ರೆ 1 ಅವರ್ ಕ್ಯಾಂಡಲ್ ಪ್ರಕಾರ ನೀವು ಸ್ಟಾಪ್ ಲಾಸ್ ಟಾರ್ಗೆಟ್ ಮಾಡ್ತೀರಿ. 5 ನಿಮಿಷದ 5 ನಿಮಿಷ ಪ್ರಕಾರ, 1 ನಿಮಿಷದ 1 ನಿಮಿಷ ಪ್ರಕಾರ, ರೈಟ್? ಸೊ ಈ ರೀತಿ ಟ್ರೇಡ್ಗಳನ್ನ ಯೂಸ್ ಮಾಡ್ಕೊಳ್ಳಿ.
ಫೈನ್. ಸೊ ಅಂಡರ್ಸ್ಟ್ಯಾಂಡಿಂಗ್ ಆಗ್ತಾ ಇದೆ ಈಗ. ಸೊ ಇನ್ ಕೇಸ್ ನೀವು ಬೈ ಅಂಡ್ ಹೋಲ್ಡ್ ಇನ್ವೆಸ್ಟಿಂಗ್ ಇದ್ದೀರಿ, ನಿಮ್ಮ ಏಮ್ ಏನಿದೆ? Long term capital gains. Style ಏನು? ಫಂಡಮೆಂಟಲ್ ಅನಾಲಿಸಿಸ್ ಮಾಡ್ತೀರಿ, 1 year to longer time ಇಟ್ಕೊಳ್ಳಿಕ್ಕೆ try ಮಾಡ್ತೀರಿ, ಬೈ ಅಂಡ್ ಹೋಲ್ಡ್. ಓಕೆ, ಇಲ್ಲಿ ಕಮಿಷನ್ ಕಾಸ್ಟ್ ಕಡಿಮೆ ಇರುತ್ತೆ, because ಹಾಕಿ ತೆಗೆಯೋ ಕೆಲಸಗಳು ಕಡಿಮೆ ಇರ್ತದೆ. ಪ್ರತಿ ಸಲ ನೀವು buy and sell buy and sell ಮಾಡ್ತಾ ಕೂತ್ಕೊಳ್ಳೋದಿಲ್ಲ. ಓಕೆ, ಸೊ ಇಲ್ಲಿ ಇದು ಕಡಿಮೆ ಇದೆ. ಅಂಡ್ ಎಕ್ಸ್ಪೆಕ್ಟೆಡ್ ಏನ್ ಗೇನ್ ಮಾಡೋದು? 50% ಎಕ್ಸ್ಪೆಕ್ಟ್ ಮಾಡ್ರೆ 15%, 100 ಆಗುತ್ತೆ, 150 ಆಗುತ್ತೆ, ಆಗ್ಲಿ. ಕೆಲವೊಂದು ಪೊಸಿಷನ್ಸ್ ಟ್ರೇಡಿಂಗ್ ಮಾಡ್ಬೋದು. ಎಸ್ ಸರ್, ಪೊಸಿಷನ್ಸ್ ಟ್ರೇಡಿಂಗ್ ಕೂಡ ಮಾಡ್ಬೋದು. See here 3 to 6 months hold ಮಾಡ್ಬೋದು. ಏನ್ ಮಾಡ್ತೀರಾ? ಅನಾಲಿಸಿಸ್ ಡೈಲಿ ಅಥವಾ ವೀಕ್ಲಿ ಅನಾಲಿಸಿಸ್ ಚಾರ್ಟ್ಗಳನ್ನ ನೋಡ್ತೀರಿ. ಓಕೆ, ಸೊ investment time ಏನ್ ಮಾಡ್ತೀರಿ? ಅವರ್ಸ್ ಒಳಗೆ ನೋಡ್ಕೊಂಡ್ಬಿಟ್ಟು investment ಮಾಡ್ತೀರಿ. ಅಂಡ್ your ಟ್ರೇಡ್ಗಳು 25% 30% ಟಾರ್ಗೆಟ್ ಮಾಡ್ಕೊಳ್ಳಿ. ಜಾಸ್ತಿ ಬಂದ್ರೆ ಬರ್ಲಿ, ಆಬ್ವಿಯಸ್ಲಿ ಒಂದೊಂದ್ರೊಳಗೆ 150% ಕೂಡ ಬಂದಿದೆ. So in case if you are swing trading ಮಾಡ್ತಿದ್ರಪ್ಪ, trend trading, because trend trading ಅಂದ್ರೆ ಏನು? ಮಾರ್ಕೆಟ್ ಮೇಲ್ಗಡೆ ಹೋಗ್ತಾ ಇರ್ತದೆ, ಟ್ರೆಂಡ್ ಮೇಲ್ಗಡೆ ಇದೆ. ನೀವೇನ್ ಮಾಡ್ತೀರಿ? ಪ್ರತಿಯೊಂದು ಸ್ವಿಂಗ್ಗಳು ಇದು ಟರ್ನ್ ಆಗುವಾಗ ಟ್ರೇಡ್ ತಗೋತೀರಿ, ಅವರೇಜ್ ಔಟು ಮಾಡ್ತೀರಿ. ಓಕೆ, ಇಲ್ಲೇನಾಗುತ್ತೆ? ನಿಮ್ಗೆ ಗೇನ್ ಜಾಸ್ತಿ ಆಗ್ಬೋದು, 40% ಅಲ್ಲ, 100 200% ಕೂಡ ಆಗ್ಬೋದು. Why not? ಕೆಲವೊಬ್ರು ಏನ್ ಮಾಡ್ತಾರೆ, ಓವರ್ ನೈಟ್ ಟ್ರೇಡಿಂಗು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಏನ್ ಮಾಡ್ತಾರೆ, 1-2 ದಿವಸದ ತಗೊಳ್ತಾರೆ. ಈ ಮೊದ್ಲೇನಿತ್ತು ಸರ್, BTST ಅಂತಿತ್ತು, ಬೈ ಟುಡೇ ಸೆಲ್ ಟುಮಾರೋ. ಈ ಕೆಲವೊಬ್ರು ಜನ ಆಪ್ಷನ್ ಬೈ ಮಾಡಿ ಹೋಗ್ತೀರಿ ನೀವು. ಓಕೆ, ಇಲ್ಲಿ ಏನೇನಿದೆ? ವೀಕ್ಲಿ ಇನ್ಕಮ್, ಇಲ್ಲಿ ಏನಿದೆ? Monthly income. So ಈಗ ಕೃಷಿ ಮಾಡ್ಬೇಕಾದ್ರೂ ಕೂಡ ಒಬ್ಬ ಕೃಷಿಕ ಅಥವಾ ರೈತ ಏನ್ ಮಾಡ್ತಾನಪ್ಪ, ಸೊ ಒಂದು ತನ್ನ ಫಾರ್ಮ್ ಅಲ್ಲಿ ಏನ್ ಹಾಕೊಂಡಿರ್ತಾನೆ ಸರ್, ಓಕೆ ನನಗೆ 6 ತಿಂಗಳ ನಂತರ ಬರುವ ಒಂದು ಪ್ರಾಡಕ್ಟ್ ಬಗ್ಗೆ ಒಂದು ಈ ಕಡೆ ಒಂದು ಸಾಲಿನಲ್ಲಿ ಹಾಕೊಂಡಿರ್ತಾನೆ. ಓಕೆ, ಏನ್ ಮಾಡ್ತಾನೆ, ಒಂದ್ ಕಡೆ ಕಬ್ಬ್ ಹಾಕತ್ತಾನೆ ಸರ್, ಒಂದ್ ವರ್ಷ ಗಟ್ಲೆ ಅವನಿಗೆ ಇನ್ಕಮ್ ಬರ್ಬೇಕಿದು, ವರ್ಷಗಟ್ಲೆ ಇನ್ಕಮ್, ಮಂತ್ಲಿ ಇನ್ಕಮ್ ಫಿಕ್ಸ್ ಮಾಡ್ಕೊತಾನೆ. ಸೊ ನನಗೆ ವೀಕ್ಲಿ ಇನ್ಕಮ್ ಬೇಕು, ಹೂವು ಹಾಕ್ತಾನೆ. ಕಾಯಿಪಲ್ಯ ಇನ್ಕಮ್ ಬೇಕು, ನನಗೆ ಮಂತ್ಲಿ ಇನ್ಕಮ್ ಹಾಕ್ತಾನೆ. ಸೊ ಈ ರೀತಿ ಯಾರು ಮಾಡ್ತಾರೆ? ರೈತ ಕೂಡ ಮಾಡ್ತಾನೆ. ಅದೇ ರೀತಿ ನಾವು ಕೂಡ ಈಗ ಟ್ರೇಡ್ ಮಾಡ್ಬೇಕಾಗಿದೆ. ಸೊ ವೀಕ್ಲಿ ಇನ್ಕಮ್ ಆದ್ರೆ ಏನ್ ಸರ್, ಈಗ ಏನಾಗುತ್ತೆ, ಹೂವ ಮಾರ್ತೀರಿ, ಡೈಲಿ ವೇಜ್ ತರ ನಿಮ್ಗೆ ಏನಾಗುತ್ತೆ, 100 300 400 ಬರುತ್ತೆ, ನೀವು ಇನ್ಕಮ್ ತಗೊಂಡು ಕೂತ್ಕೊಳ್ತೀರಿ. ಸೊ ಇದು ಕಬ್ಬು ವರ್ಷದ ಇನ್ಕಮ್. ಒಮ್ಮೆ ಹಾಕಿದ್ರೆ ಒಂದೇ ಸಲಕ್ಕೆ ನಿಮ್ಗೆ 5 ಲಕ್ಷ 6 ಲಕ್ಷ ಇನ್ಕಮ್ ಬರೋ ಚಾನ್ಸಸ್ ಇರ್ತದೆ. ಕಬ್ಬು ಕಳಿಸ್ತೀರಪ್ಪ ಫ್ಯಾಕ್ಟ್ರಿಗೆ. ಸೊ ವರ್ಷದ ಇನ್ಕಮ್ ಆದ್ರೆ ಜಾಸ್ತಿ ಇರ್ತದೆ, ವೀಕ್ಲಿ ಇನ್ಕಮ್ ಆದ್ರೆ ಕಡಿಮೆ ಇರ್ತದೆ, ಮಂತ್ಲಿ ಇನ್ಕಮ್ ಆದ್ರೆ ಸ್ವಲ್ಪ ಮಾಡ್ರೇಟ್ ಇರ್ತದೆ, ರೈಟಾ? ಸೊ ಅದೇ ತರ ನಿಮ್ಮ 5 ನಿಮಿಷದ candle sticks pattern use chart ಮಾಡ ಯೂಸ್ ಮಾಡಿಬಿಟ್ಟು ಟ್ರೇಡ್ ಮಾಡ್ತೇನೆ ಅಂದ್ರೆ 5 ನಿಮಿಷದ ಪ್ರಕಾರ ಕ್ಯಾಂಡಲ್ ಸ್ಟಿಕ್ಸ್ ಚಾರ್ಟ್ ಪ್ಯಾಟರ್ನ್ಸ್ ನೋಡ್ತೀರಿ, ಬ್ರೇಕ್ಔಟ್ ಆದ್ರೆ ಬೈ ಮಾಡ್ತೀರಿ, ಸ್ಟಾಪ್ ಲಾಸ್ ಕೂಡ 5 ನಿಮಿಷದ ಸ್ವಿಂಗ್ ಪ್ರಕಾರ ಇಟ್ಕೋತೀರಿ, 5 ನಿಮಿಷದ ಪ್ರಕಾರ ಟಾರ್ಗೆಟ್ ಇಟ್ಕೋತೀರಿ. 15 ನಿಮಿಷ ಆದ್ರೆ 15 ನಿಮಿಷ ಪ್ರಕಾರ, 1 ಅವರ್ ಆದ್ರೆ 1 ಅವರ್. ಸೊ ಇಂಟ್ರಾಡೇ ಮಾಡ್ಬೇಕಂದ್ರೆ ನನ್ನ ಪ್ರಿಫರೆನ್ಸ್ ನಿಮಗೆ ಏನಪ್ಪಾ ಅಂದ್ರೆ 5 ನಿಮಿಷದ್ದು ಮತ್ತೆ 15 ನಿಮಿಷದ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ನೋಡ್ಕೊಳ್ಳಿ.
ಇಂಟ್ರಾಡೇ ಮಾಡ್ತಿದ್ರಪ್ಪ. ಇಲ್ಲ ಸರ್, ನಾನು ಸ್ವಿಂಗ್ ಮಾಡ್ತೀನಿ ಅಂದ್ರೆ sir 1 hour to 4 hours candlesticks pattern ನೋಡ್ಕೊಳ್ಳಿ. ಆ ಕ್ಯಾಂಡಲ್ ಕ್ಲೋಸ್ ಅವರೆಗೂ ಕಾಯಲೇಬೇಕಾಗ್ತದೆ. ಇನ್ವೆಸ್ಟಿಂಗ್ ಮಾಡ್ತೀರಾ, ಏನ್ ಮಾಡ್ತೀರಾ ಸರ್? ಡೇ ಕ್ಯಾಂಡಲ್ ಅಥವಾ ವೀಕ್ಲಿ ಕ್ಯಾಂಡಲ್ ಅಥವಾ ಮಂತ್ಲಿ ಕ್ಯಾಂಡಲ್ಗಳನ್ನ ಯೂಸ್ ಮಾಡ್ಕೋತೀರಿ. ಅವುಗಳ ಕ್ಲೋಸ್ಗಳ ಪ್ರಕಾರ ನೀವು ಬೈ ಅಂಡ್ ಸೆಲ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಈ ರೀತಿ ನೀವೇನ್ ಮಾಡ್ಬೋದು, ಟ್ರೇಡ್ ಒಳಗಡೆ ಇಂಟ್ರಾಡೇ ಒಳಗಡೆ ಮಾಡ್ಬೋದಾ ನೋಡ್ಕೊಳ್ಳಿ ಸರ್. ಈಗಲೇ ಹೇಳಿದೆ, ಸ್ವಿಂಗ್ ಅಥವಾ ಇನ್ ಕೇಸ್ ಡೇ ಟ್ರೇಡಿಂಗ್ ಅಥವಾ ಸ್ಕ್ಯಾಲ್ಪಿಂಗ್ ಕೂಡ ನೀವು ಒಂದ್ ನಿಮಿಷ ಆದ್ರೆ ಏನ್ ಮಾಡ್ಬೋದು, ಪಾಸಿಬಿಲಿಟಿ ಇದೆ ನೀವು ಸಿಕ್ಕಾಪಟ್ಟೆ ದುಡ್ಡು ಮಾಡ್ಕೊಂಡು ಬರ್ಬೇಕು. Because quantity size ಕೂಡ ಹೆವಿ ಹಾಕ್ಬೇಕಾಗ್ತದೆ. ಸೊ ನಾನು ಈ 15 ಕ್ವಾಂಟಿಟಿ ಅಥವಾ 25 ಕ್ವಾಂಟಿಟಿ ಹಾಕಿದ್ದೀನಿ, 10 ಪಾಯಿಂಟ್ ಗಳಿಸಿದ್ದೀನಿ, 250 ರೂಪಾಯಿ ಆಗ್ತದೆ, ರೈಟ್? ಬ್ರೋಕರ್ಜ್ ಎಸ್ಟೇಟ್ ಕೊಟ್ಬಿಟ್ಟೆ ನಿಮ್ಗೆ 100 ರೂಪಾಯಿ ಕಿಸೆ ಒಳಗೆ ಬರೋದಿಲ್ಲ. ಓಕೆ, ಸ್ಕ್ಯಾಲ್ಪ್ ಮಾಡ್ಬೇಕಾದ್ರೆ ಕ್ವಾಂಟಿಟಿ ಸೈಜ್ ಜಾಸ್ತಿ ಇರ್ತದೆ ಕೆಲವೊಮ್ಮೆ. Because ಇಲ್ಲಿ ಏನಿದೆ sir, quick entry quick exit ಮಾಡ್ತಾ ಪ್ರಯತ್ನ ಮಾಡ್ತದೆ, ಎಕ್ಸ್ಟ್ರೀಮ್ಲಿ ಹೈ ಪ್ರೆಷರ್ ಇರ್ತದೆ. ಅಂಡ್ ಮಲ್ಟಿಪಲ್ ಟೈಮ್ಸ್ ಅಲ್ಲಿ ಟ್ರೇಡ್ ತಗೊಳ್ಳೋದ್ರಿಂದ ನಿಮ್ಗೆ ಕಾಸ್ಟ್ ಆಫ್ ಎಕ್ಸ್ಪೆಂಡಿಚರ್ ಕೂಡ ಜಾಸ್ತಿ ಇರ್ತದೆ. ಓಕೆ, ಈ ರೀತಿ ಸ್ಕ್ಯಾಲ್ಪ್ ನಲ್ಲಿ ಮಾಡ್ಬೋದು. ಇನ್ನು ಕೆಲವೊಬ್ರು ಏನ್ ಮಾಡ್ತಾರೆ, ಡೇ ಟ್ರೇಡಿಂಗ್ ಮಾಡ್ತಾರೆ. ಡೇ ಟ್ರೇಡಿಂಗ್ ಹೆಂಗ್ ಮಾಡ್ತಾರೆ ಸರ್? 1 ಅವರ್ ಕ್ಯಾಂಡಲ್ ಸ್ಟಿಕ್ಸ್ ತಗೊಳ್ತಾರೆ, ಸ್ಕ್ಯಾಲ್ಪ್ ಮಾಡೋರು ಮಾಡ್ತಾರೆ ಒಂದ್ ನಿಮಿಷ ಒಳಗಡೆ. ಅದೇ ರೀತಿ 1 ಅವರ್ ಏನ್ ಮಾಡ್ತಾರೆ, 1 ಅವರ್ ಕ್ಯಾಂಡಲ್ ಸ್ಟಿಕ್ಸ್ ನೋಡ್ತಾರೆ. ಸರ್ ನಾನು ಇಲ್ಲಿ ತಗೊಂಡೆ, ಈಗ ಎಕ್ಸಾಂಪಲ್ ಏನ್ ಮಾಡ್ತಾರೆ, ಮುಂಜಾನೆ ಎದ್ದ ಕೂಡಲೇ ಇಲ್ಲಿ ಒಂದ್ ಯಾವ್ದೋ ಸೆಲ್ ತಗೊಳ್ತಾರೆ, ಮೇಲ್ಗಡೆ ಮಾರ್ಕೆಟ್ ಹೋಗ್ತಾರೆ, ಪುಟ್ ಸೆಲ್ ತಗೋತಾರೆ, ಮೇಲ್ಗಡೆ ಹೋಗ್ತಾ ಇದ್ರೆ ಹೋಲ್ಡ್ ಮಾಡ್ತಾರೆ, 3 ಗಂಟೆವರೆಗೂ ಹೋಲ್ಡ್ ಮಾಡ್ತಾರೆ, end of the day close ಮಾಡ್ತಾರೆ. ಇದು ಡೈಲಿ ಇನ್ಕಮ್ ಮಾಡ್ಬೋದು. ಈ ರೀತಿ ಕ್ಯಾಶ್ ಅಲ್ಲಿ ಕೂಡ investment ಮಾಡ್ಬೋದು, ಟ್ರೇಡ್ ಮಾಡ್ಬೋದು. ಈ ರೀತಿ ನೀವು ಟೈಮ್ ಫ್ರೇಮ್ ಅನಾಲಿಸಿಸ್ ನ ಕಂಪ್ಲೀಟ್ಲಿ ಮೇಂಟೈನ್ ಮಾಡ್ಕೋತೀರಿ. ಸೊ ಇಲ್ಲಿ ನಾವು ಏನೇನ್ ಹೇಳಿದ್ವಪ್ಪ ಅಂದ್ರೆ, ಟೈಮ್ ಫ್ರೇಮ್ ಅನ್ನ ಯೂಸ್ ಮಾಡ್ಕೊಳ್ಳಿಕ್ಕೆ ಯಾವುದೇ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ ಅಲ್ಲಿ ಯಾವುದೇ ಲಾಜಿಕ್ ಇರಲಿ ನಿಮ್ಮ ಹತ್ರ. ಸೊ ಇನ್ಸೈಡರ್ ಲಾಜಿಕ್ ಇದೆ ಸರ್, ಬ್ರೇಕ್ಔಟ್ ಆಗ್ತಿದ್ದಾನೆ. ಸೊ ಯಾವ ಟೈಮ್ ಫ್ರೇಮ್ ಅಲ್ಲಿ ನೋಡ್ತಿದ್ರಿ, ಆ ಟೈಮ್ ಫ್ರೇಮ್ ಬೇಕಾದ್ರೆ ಸ್ಟಾಪ್ ಲಾಸ್ ಟಾರ್ಗೆಟ್ ಇಡ್ತೀರಿ. ಸೊ ಕ್ಯಾಂಡಲ್ ಸ್ಟಿಕ್ಸ್ ಪ್ಯಾಟರ್ನ್ಸ್ ಹ್ಯಾಮರ್ ಆಗಿದೆ ಅಥವಾ ಇನ್ವರ್ಟೆಡ್ ಹ್ಯಾಮರ್ ಆಗಿದೆ, ಟಾಪ್ ಅಲ್ಲಿ ಆಗಿದೆ ಸರ್, ಡೇ ಕ್ಯಾಂಡಲ್ ಆಗಿದೆ. ಸೊ ಡೇ ಕ್ಯಾಂಡಲ್ ಪ್ರಕಾರ ಇಲ್ಲೊಂದು ರೆಡ್ ಕ್ಯಾಂಡಲ್ ಕ್ಲೋಸ್ ಕೊಟ್ರೆ ನಾವು ಕನ್ಫರ್ಮೇಶನ್ ಸಿಗುತ್ತೆ, ನೆಕ್ಸ್ಟ್ ಡೇ ಇಂದ ಮತ್ತೆ ಮಾರ್ಕೆಟ್ ಕೆಳಗಡೆ ಹೋಗಬಹುದು. ಈ ರೀತಿ ಡೇ ಆಂಗಲ್ ಅಲ್ಲಿ ನೋಡ್ಬೋದು. 5 ನಿಮಿಷದಲ್ಲಿ ನೋಡಿದ್ರೆ ಸರ್, 5 ನಿಮಿಷದ ಪ್ರಕಾರ ನೀವು ಮಾಡ್ತೀರಿ, ಇಲ್ಲೊಂದು ಕ್ಯಾಂಡಲ್ ಕ್ಲೋಸ್ ಕೊಟ್ಟ ನಾನು ಟ್ರೇಡ್ ತಗೋತೀನಪ್ಪ, ಅದ್ರ ಪ್ರಕಾರನೇ ಟಾರ್ಗೆಟ್ ಸ್ಟಾಪ್ ಲಾಸ್ ಇಟ್ಕೋತೀನಿ ಅನ್ನೋ ಒಂದು ಮೆಂಟಾಲಿಟಿ ಬೆಳೆಸ್ಕೊಳ್ರಿ. ಇಲ್ಲಿ time frame analysis nothing but sir, ನೀವೇನಪ್ಪಾ ಅಂದ್ರೆ ಎಷ್ಟು ಟೈಮ್ ಕೊಡ್ತೀರಿ ಅಷ್ಟು ದುಡ್ಡು ಆಗುತ್ತೆ ಅಂತ, ಮತ್ತೆ ಎಷ್ಟು ಸ್ಟಾಪ್ ಲಾಸ್ ಇಟ್ಕೊಡ್ತೀರಿ ಅದು ಕೂಡ ಟೈಮ್ ಫ್ರೇಮ್ ಮೇಲೆ ಇಂಪಾರ್ಟೆಂಟ್ ಆಗ್ತದೆ. 1 ಅವರ್ ಆದ್ರೆ ಜಾಸ್ತಿ, 1 ನಿಮಿಷ ಆದ್ರೆ ಕಮ್ಮಿ. ಈ ರೀತಿ ನೀವು ಥಿಂಕ್ ಮಾಡ್ತೀರಿ. ನಿಮಗೆ ಏನಾದ್ರೂ ಡೌಟ್ ಇದ್ದೇ ಇರುತ್ತೆ ಸರ್, ಟೈಮ್ ಫ್ರೇಮ್ ಅನಾಲಿಸಿಸ್ ಪ್ರಕಾರ ಇನ್ನೂ ಏನು ಡೌಟ್ಸ್ ಇದೆ ಅಂದ್ರೆ ನೀವೇನ್ ಮಾಡ್ತೀರಿ, ಕೆಳಗಡೆ ಕಮೆಂಟ್ ಬಾಕ್ಸ್ ಅಲ್ಲಿ ಎಂಟ್ರಿ ಮಾಡ್ತೀರಿ, ಏನೇನ್ ನಾವು ತಿಳಿದಿಲ್ಲ ಅನ್ನೋದ್ ಬಗ್ಗೆ ಅಭಿಪ್ರಾಯ ಹಂಚ್ಕೋತೀರಿ. ನಮ್ಮ ಉದ್ದೇಶ ಏನದಪ್ಪ ಅಂದ್ರೆ ಜಾಸ್ತಿ ಜಾಸ್ತಿ ಜನರಿಗೆ ರೀಚ್ ಆಗೋಣ. Because ಕೆಲವೊಂದು ಜನರಿಗೆ ಟೈಮ್ ಫ್ರೇಮ್ ಅನಾಲಿಸಿಸ್ ಗೊತ್ತಿಲ್ಲ, ಕ್ಯಾಂಡಲ್ಸ್ಟಿಕ್ ಅನಾಲಿಸಿಸ್ ಬಗ್ಗೆ ಗೊತ್ತಿಲ್ಲ, investment ಬಗ್ಗೆ ಗೊತ್ತಿಲ್ಲ, ಕೆಲವು ಜನರಿಗೆ ಯಾವ ರೀತಿ ಟ್ರೇಡ್ ಮಾಡ್ಬೇಕು ಅಂತ ಗೊತ್ತಿರೋದಿಲ್ಲ. ಅದಕ್ಕೋಸ್ಕರ ನಾವು ಬಹಳಷ್ಟು ಪ್ಲೇಲಿಸ್ಟ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿದೀವಿ. ಆ ಪ್ಲೇಲಿಸ್ಟ್ ಕೊಡೋ ಲಿಂಕ್ಸ್ ಕೂಡ ನಿಮ್ಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಸಿಗ್ತದೆ, ಹೋಗಿ ನೋಡ್ಕೊಳ್ಳಿ, ಕಲೀರಿ. ಕಲಿತ ಮೇಲೆ ಸರ್ ಬೇಕಾದ್ ಮಾಡ್ಬೋದು. ಕಲಿದೆ ನೀವು ಯಾರು ಇವ್ರು ಕಾಲ್ಸ್ಗಳು ತಗೋತೀನಿ, ಅಕೌಂಟ್ ಹ್ಯಾಂಡ್ಲಿಂಗ್ ಕೊಡ್ತೇನೆ ಅಂದ್ರೆ sir over the long term ನಿಮ್ಗೆ ದುಡ್ಡು ಆಗುವುದಿಲ್ಲ. ಶಾರ್ಟ್ ಟರ್ಮ್ ಟ್ರೇಡಿಂಗ್ ಅಥವಾ ಶಾರ್ಟ್ ಟರ್ಮ್ ಶಾರ್ಟ್ಕಟ್ಸ್ಗಳು ಲೈಫ್ನಲ್ಲಿ ನಮಗೆ ಜಾಸ್ತಿ ದುಡ್ಡು ಮಾಡ್ಕೊಡೋದಿಲ್ಲ ಸರ್. ಲಾಂಗ್ ಟರ್ಮ್ investment ಅಥವಾ ಲಾಂಗ್ ಟರ್ಮ್ ನಾಲೆಜ್ಗಳು ನಮ್ಗೆ ಜಾಸ್ತಿ investment ಅಥವಾ ನಾಲೆಜ್ ಕೊಡುತ್ತೆ.
Okay, ಈ ಸದ್ಯಕ್ಕೆ ನಾವು ಓನ್ಲಿ 7,000 ಆಸ್ಪಾಸ್ ಇದೀವಿ. ಇಷ್ಟು ಎಜುಕೇಶನ್ ವಿಡಿಯೋಸ್ ಕೂಡ ಹಂಚ್ಕೊಟ್ಟು. So let me reach for 10,000 at least for this month end. Okay, ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ ನೀವು? ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.